ಚಾನಲ್ ನೋಡ್ತಾ ಇರ್ತೀವಿ ಸರ್.
ಹಾಂ, ಹೇಳಿಮ್ಮ.
ತುಂಬ ಚೆನ್ನಾಗಿ ಇದಾಗಿದೆ ಸರ್.
ಹೌದಾ?
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿಜವಾಗ್ಲೂ ಯಾರೇ ಏನೇ ಹೆದರಿಕೆ ಇದು ಮಾಡಿದ್ರು ನೀವಂತೂ ಧೈರ್ಯಗೆಡಬೇಡಿ ಸರ್.
ತುಂಬ ಚೆನ್ನಾಗಿ ಇದಾಗಿದೆ ಸರ್. ಹೇಳ್ಬೇಕಂದ್ರೆ ನಿಜವಾಗ್ಲೂ ಯಾರೇ ಏನೇ ಹೆದರಿಕೆ ಇದು ಮಾಡಿದ್ರು ನೀವಂತೂ ಧೈರ್ಯಗೆಡಬೇಡಿ ಸರ್.
ಯಾಕೆಂದ್ರೆ ಅದರಲ್ಲಿ ಆಗ್ತಾ ಇರೋದು ಮೋಸ ಎಲ್ರಿಗೂ ಗೊತ್ತಿದೆ.
ಹೌದಾ?
ಯಾಕೆಂದ್ರೆ ಅದರಲ್ಲಿ ಆಗ್ತಾ ಇರೋದು ಮೋಸ ಎಲ್ರಿಗೂ ಗೊತ್ತಿದೆ.
ಹಾಂ, ನಮಗೂ ಕೂಡ ಗೊತ್ತಿದೆ. ಯಾಕೆಂದರೆ ನಾವು ಕೂಡ ಅದರಲ್ಲಿ ವರ್ಕ್ ಮಾಡಿ ಬಿಟ್ಟಿರೋರೆ. ನಾವು ಕೂಡ ಸೇವಾ ಪ್ರತಿನಿಧಿಯಾಗಿ ಒಂದು 5 ಇಯರ್ಸ್ ಮಾಡಿದ್ದೀವಿ.
ನಮಗೂ ಕೂಡ ಗೊತ್ತಿದೆ. ಯಾಕೆಂದ್ರೆ ನಾವು ಕೂಡ ಅದರಲ್ಲಿ ವರ್ಕ್ ಮಾಡಿ ಬಿಟ್ಟಿರೋರೆ. ನಾವು ಕೂಡ ಸೇವಾ ಪ್ರತಿನಿಧಿಯಾಗಿ ಒಂದು
ಓ, ನೀವು ಸೇವಾ ಪ್ರತಿನಿಧಿ ಕೆಲಸ ಮಾಡಿದ್ದೀರಾ?
ಹಾಂ ಸರ್, ನಾವು ಕೂಡ ಸೇವಾ ಪ್ರತಿನಿಧಿ ಆಗಿ
5 ಇಯರ್ಸ್ ಮಾಡಿದ್ದೀವಿ.
ಓ, ನೀವು ಸೇವಾ ಪ್ರತಿನಿಧಿ ಕೆಲಸ ಮಾಡಿದ್ದೀರಾ?
ನಾವು ಕೂಡ ಸ್ವಲ್ಪ ಹಿಂಗೆ ಸ್ಟ್ರಾಂಗ್ ಇರೋದಕ್ಕೆ ಟಾರ್ಗೆಟ್ ಮಾಡಿ ನಮ್ಮನ್ನು ತೆಗೆದಿದ್ದಾರೆ ಕೆಲಸದಿಂದ.
ಹಾಂ ಸರ್, ನಾವು ಕೂಡ ಸೇವಾ ಪ್ರತಿನಿಧಿ ಆಗಿ ನಾವು ಕೂಡ ಸ್ವಲ್ಪ ಹಿಂಗೆ ಸ್ಟ್ರಾಂಗ್ ಇರೋದಕ್ಕೆ
ಹ್ಮ್.
ಈಗ ಒಂದು 2 ಇಯರ್ಸ್ ಆಯಿತು ನಾವು ಜಾಬು ರಿಸೈನ್ ಮಾಡಿ ಹೊರಗೆ ಬಂದು.
ಟಾರ್ಗೆಟ್ ಮಾಡಿ ನಮಗೆ ತೆಗ್ದಿದ್ದಾರೆ ಕೆಲಸದಿಂದ.
ಈಗ ನೆಮ್ಮದಿ ಆಗಿದ್ದೀರಾ?
ಈಗ ಒಂದು ನಾವು
ಅದರಿಂದನೇ. ಹಾಂ ಸರ್.
ಈಗ ನೆಮ್ಮದಿ ಆಗಿದ್ದೀರಾ?
ಜಾಬು ರಿಸೈನ್ ಮಾಡಿ ಹೊರಗೆ ಬಂದು
ಈಗ ನೆಮ್ಮದಿ ಆಗಿದ್ದೀರಾ?
ಸರ್, ನಾವು ಈಗ ನೆಮ್ಮದಿ.
ಅದರಿಂದಾನೇ. ಹಾಂ ಸರ್.
ಈಗ ನೆಮ್ಮದಿ ಆಗಿದ್ದೀರಾ?
ಅವಾಗ ನಮಗೆ BP sugar ಆಲ್ರೆಡಿ ಬರೋ ರೇಂಜಿಗೆ ಹೋಗ್ಬಿಟ್ಟಿದ್ವಿ ನಾವು.
ಸರ್, ನಾವು ಈಗ ನೆಮ್ಮದಿ. ಅವಾಗ ನಮಗೆ BP sugar already ಬರೋ ರೇಂಜಿಗೆ
ಹ್ಮ್ ಹ್ಮ್ ಹ್ಮ್
ಏಕೆಂದರೆ ಬೆಳಗ್ಗೆ 6 ಗಂಟೆಗೆ ಮನೆ ಬಿಡಬೇಕು, ಸಂಜೆ
ಹೋಗ್ಬಿಟ್ಟಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್.
9 ಗಂಟೆ ಆದರೂ ಕೂಡ ನಾವು ಮನೆಗೆ ಬರೋಂಗಿಲ್ಲ.
ಯಾಕೆಂದ್ರೆ ಬೆಳಗ್ಗೆ 6 ಗಂಟೆಗೆ ಮನೆ ಬಿಡಬೇಕು,
ಓಕೆ.
ಆ ರೇಂಜಲ್ಲಿ ನಮಗೆ ಟಾರ್ಚರ್ ಕೊಡ್ತಾ ಇದ್ರು.
ಸಂಜೆ 9 ಗಂಟೆ ಆದರೂ ಕೂಡ ನಾವು ಮನೆಗೆ ಬರಂಗಿಲ್ಲ.
ನಾವು ಪಾಪ, ನಾವು ನಮ್ಮ ಸದಸ್ಯರಿಗೆ ಗೊತ್ತಿಲ್ದಂಗೆ ನಾವು ನಮ್ಮ ಹಳ್ಳಿ ಜನಕ್ಕೆ ನಾವೇನೇ ಮಣ್ಣು ತಿನ್ನಿಸ್ತಾ ಇದ್ವಿ.
ಆ ರೇಂಜಲ್ಲಿ ನಮಗೆ ಟಾರ್ಚರ್ ಕೊಡ್ತಾ ಇದ್ರು. ನಾವು ಪಾಪ, ನಾವು ನಮ್ಮ ಸದಸ್ಯರಿಗೆ ಗೊತ್ತಿಲ್ದಂಗೆ ನಾವು ನಮ್ಮ ಹಳ್ಳಿ ಜನಕ್ಕೆ ನಾವೇನೇ
ಹ್ಮ್ ಹ್ಮ್ ಹ್ಮ್
ಏಕೆಂದರೆ ನಮಗೆ ಗೊತ್ತಿಲ್ಲ ಪಾಪಾಜಿ ಅವರಿಗೆ ನಾವು ಮಣ್ಣು ತಿನ್ನಿಸ್ತಾ ಇದ್ದೀವಿ
ಮಣ್ಣು ತಿನ್ನಿಸ್ತಾ ಇದ್ವಿ.
ಹ್ಮ್ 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 ಹ್ಮ್
ಅವ್ರಿಗೆ
ಏಕೆಂದ್ರೆ ನಮಗೆ ಗೊತ್ತಿಲ್ಲ
ಹ್ಮ್
ಅನ್ನೋದು. ನಮ್ಮ ಮುಖಾಂತರದಲ್ಲಿ ಅವ್ರಿಗೆ ಮಣ್ಣು ತಿನ್ನಿಸೋ ಕೆಲಸ ನಾವು ಮಾಡಿದ್ದೀವಿ.
ಪಾಪಜಿ ಅವರಿಗೆ ನಾವು ಮಣ್ಣು ತಿನ್ನಿಸ್ತಾ ಇದೀವಿ ಅವರಿಗೆ
ಹ್ಮ್ ಹ್ಮ್.
ಹಾಗಾಗ್ಬಿಟ್ಟು
ಅನ್ನೋದು ನಮ್ಮ
ಓಕೆ.
ಸೇವಾ ಪ್ರತಿನಿಧಿಗಳು ಅವ್ರು ಆಯ್ಕೆ ಮಾಡ್ಕೊಳ್ಳೋದೇ ಹಳ್ಳಿಯವ್ರನ್ನೇ.
ಮುಖಾಂತರದಲ್ಲಿ ಅವ್ರಿಗೆ ಮಣ್ಣು ತಿನ್ನಿಸೋ ಕೆಲಸ ನಾವು ಮಾಡಿದ್ದೀವಿ. ಹಾಗಾಗ್ಬಿಟ್ಟು ಸೇವಾ ಪ್ರತಿನಿಧಿಗಳು ಅವ್ರು ಆಯ್ಕೆ ಮಾಡ್ಕೊಳ್ಳೋದೇ
ಹಾ, ಅದು ಒಂದು ಸ್ವಲ್ಪ ಜಗಳ ಗಂಟೆ ಅವನ್ನ.
ಹಾಂ, ಅದು ಸ್ವಲ್ಪ ಸ್ಟ್ರಾಂಗ್ ಇರೋರಿಗೆ, ಅದು
ಹಳ್ಳಿಯವ್ರನ್ನೇ.
ಅದು ಒಂದು ಸ್ವಲ್ಪ ಜಗಳ ಗಂಟೆ ಅವನ್ನ.
ಸ್ಟ್ರಾಂಗ್ ಇರೋರಿಗೆ ಅಂದರೆ ಹೆಂಗೆ ಅಂದರೆ ಸ್ಟ್ರಾಂಗ್ ಇರೋರನ್ನ ಮೇಲೆ ತಗೊಂಡೋಗಿ
ಕೆಟ್ಟದಾಗಿ ಮಾತಾಡಬೇಕು.
ಸ್ಟ್ರಾಂಗ್ ಇರೋರಿಗೆ, ಅದು ಸ್ಟ್ರಾಂಗ್ ಇರೋರಿಗೆ ಅಂದ್ರೆ
ನಿಲ್ಲಿಸ್ತಾರೆ ಸರ್ ಅವರು.
ಹಾ.
ಹೆಂಗೆ ಅಂದ್ರೆ ಸ್ಟ್ರಾಂಗ್ ಇರೋರ್ನ ಮೇಲೆ ತಗೊಂಡೋಗಿ ನಿಲ್ಲಿಸ್ತಾರೆ ಸರ್ ಅವರು.
ಸ್ಟ್ರಾಂಗ್ ಇರೋರನ್ನ ಮೇಲ್ಗಡೆ ನಿಲ್ಲಿಸ್ಬಿಡ್ತಾರೆ. ಅಂದರೆ ಏ ಇವ್ರು ಈ ಥರ ಇಷ್ಟು, ಅಯ್ಯೋ ಇವ್ರ ಥರ ಯಾರೂ ವರ್ಕ್ ಮಾಡಲ್ಲ ನಮ್ಮದ್ರಲ್ಲಿ
ಸ್ಟ್ರಾಂಗ್ ಇರೋರ್ನ ಮೇಲ್ಗಡೆ ನಿಲ್ಲಿಸ್ಬಿಡ್ತಾರೆ. ಅಂದ್ರೆ ಏ ಇವ್ರು ಈ ಥರ
ಹ್ಮ್
ಅಂದರೆ ಆ ರೇಂಜಲ್ಲಿ ನಿಲ್ಲಿಸ್ಬಿಟ್ಟು ನಿಲ್ಲಿಸ್ಬಿಟ್ಟು ಅವ್ರಿಗೆ ಒಂದು
ಇಷ್ಟು, ಇವ್ರ ಥರ ಯಾರು ವರ್ಕ್ ಮಾಡಲ್ಲ ನಮ್ದ್ರಲ್ಲಿ
ಹ್ಮ್ ಹ್ಮ್
ಕಂತು ರಿಕವರಿ ಮಾಡ್ಸೋದಕ್ಕಾಗಲಿ
ಅಂದ್ರೆ ಆ ರೇಂಜಲ್ಲಿ ನಿಲ್ಲಿಸ್ಬಿಟ್ಟು ನಿಲ್ಲಿಸ್ಬಿಟ್ಟು ಅವ್ರಿಗೆ
ಹ್ಮ್ ಹ್ಮ್
ಎಲ್ಲದಕ್ಕೂ. ಆಮೇಲೆ ನಮಗೆ ತಿಳುವಳಿಕೆ ಬಂದು ಇದರಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ನಮಗೆ
ಒಂದು ಕಂತು ರಿಕವರಿ ಮಾಡ್ಸೋದಕ್ಕಾಗ್ಲಿ
ಹ್ಮ್
ಗೊತ್ತಾದಾಗ
ಎಲ್ಲದಕ್ಕೂ. ಆಮೇಲೆ ನಮಗೆ ತಿಳುವಳಿಕೆ ಬಂದು ಇದ್ರಲ್ಲಿ
ಹ್ಮ್.
ಮತ್ತೆ ನಮ್ಮನ್ನೇ ಟಾರ್ಗೆಟ್ ಇಟ್ಟು ಹೊರಗಡೆ ತೆಗೆದು ಹಾಕೋದು ಸರ್.
ಅನ್ಯಾಯ ಆಗ್ತಾ ಇದೆ ಅಂತ ನಮಗೆ ಗೊತ್ತಾದಾಗ
ಅದು
ಆಗ್ತಾರೆ.
ಮತ್ತೆ ನಮ್ಮನ್ನೇ ಟಾರ್ಗೆಟ್ ಇಟ್ಟು ಹೊರಗಡೆ ತೆಗೆದು ಹಾಕೋದು ಸರ್.
ಧರ್ಮಸ್ಥಳದಲ್ಲಿ ಮಾಡೋ ಕೆಲಸ ಅದೇನೆ.
ಹ್ಮ್
ಅದರಲ್ಲಿ PO ಆಗಿರ್ಬೋದು, ಸೂಪರ್ವೈಸರ್ ಆಗಿರ್ಬೋದು,
ಅದು ಧರ್ಮಸ್ಥಳದಲ್ಲಿ ಮಾಡೋ ಕೆಲಸ ಅದೇನೆ.
ಹ್ಮ್
ತುಂಬ ಒಂದು ಫ್ರಾಡಾಗೇ ಬಂದಿರ್ತಾರೆ ಅವರು.
ಅದರಲ್ಲಿ PO ಆಗಿರ್ಬೋದು, ಸೂಪರ್ವೈಸರ್ ಆಗಿರ್ಬೋದು, ತುಂಬಾ ಒಂದು ಫ್ರಾಡ್ ಆಗೇ ಬಂದಿರ್ತಾರೆ ಅವರು.
ಅವ್ರದ್ದು ಅವ್ರ ಭವಿಷ್ಯ ಎಲ್ಲ ನಮಗೆ ಗೊತ್ತಿರುತ್ತೆ. ಅವರು ಬೇರೆ ಕಡೆ ಎಲ್ಲಿ ಫ್ರಾಡ್ ಮಾಡಿದ್ದಾರೆ ಏನೆಲ್ಲ ಗೊತ್ತಿರುತ್ತಲ್ಲ ಸರ್.
ಅವ್ರದ್ದು ಅವ್ರ ಭವಿಷ್ಯ ಎಲ್ಲ ನಮಗೆ ಗೊತ್ತಿರುತ್ತೆ.
ನಾವು ಅದೆಲ್ಲ
ಹ್ಮ್ ಹ್ಮ್
ಅವರು ಬೇರೆ ಕಡೆ ಎಲ್ಲಿ ಫ್ರಾಡ್ ಮಾಡಿದ್ದಾರೆ ಏನೆಲ್ಲ ಗೊತ್ತಿರುತ್ತಲ್ಲ ಸರ್.
ತಿಳ್ಕೊಂಡು ಅವ್ರಿಗೆ ನಾವು ಸ್ವಲ್ಪ ಇದು ಮಾಡಿದಾಗ ನಮಗೆ ಟಾರ್ಗೆಟ್ ಇಡ್ತಾರೆ.
ಹ್ಮ್.
ನಾವು ಅದೆಲ್ಲ ತಿಳ್ಕೊಂಡು ಅವ್ರಿಗೆ
ಆ
ಓಕೆ.
ನಾವು
ಥರ ನಾವು ಕೂಡ
ಈಗ
ಸ್ವಲ್ಪ ಇದು ಮಾಡಿದಾಗ ನಮಗೆ ಟಾರ್ಗೆಟ್ ಇರ್ತಾರೆ.
5 ಇಯರ್ಸ್ ಮಾಡಿ ಸರ್.
ಜನಗಳಿಗೆ ನೀವು ನೋಡಿ 5 ವರ್ಷ ಮಾಡಿ ಆಚೆ ಬಂದಿದ್ದೀರಾ ಅಂದ್ರೆ, ಆಚೆ ಬಂದಿದ್ರೆ ಅಂದ್ರೆ ಸದ್ಯ ನೀವು ಬಂದಿರೋದೇ ಒಳ್ಳೇದಾಯ್ತು ಇಲ್ಲಿ.
ಆ ಥರ ನಾವು 5 ಇಯರ್ಸ್ ಮಾಡಿ. ಜನಗಳಿಗೆ ನೀವು 5 ವರ್ಷ ಮಾಡಿ ಆಚೆ
ಸರ್, ನಾನು ನಿಜ ಹೇಳ್ತಾ
ಈಗ
ಬಂದಿದ್ದೀರಾ ಅಂದ್ರೆ, ಆಚೆ ಬಂದಿದ್ರೆ ಸದ್ಯ ನೀವು ಬಂದಿರೋದೇ ಒಳ್ಳೇದಾಯ್ತು ಇಲ್ಲಿ.
ಇದ್ದೀನಿ ಸರ್. ನಮಗೆ ಗೊತ್ತಿತ್ತು ಸರ್.
ಸರ್, ನಾನು ನಿಜ ಹೇಳ್ತಾ ಇದ್ದೀನಿ ಸರ್.
ನಾನು ಆಲ್ಮೋಸ್ಟ್ ನಮ್ಮ ನಮ್ಮ ಸದಸ್ಯರಿಗೆ ಹೇಳ್ತಾ ಇದ್ದೆ, ಇದರಲ್ಲಿ ಆಗ್ತಾ ಇರೋದು ಮೋಸ, ನೀವು ಅರ್ಥ
ನಮಗೆ ಗೊತ್ತಿತ್ತು ಸರ್. ನಾನು ಆಲ್ಮೋಸ್ಟ್ ನಮ್ಮ
ಹ್ಮ್
ಮಾಡ್ಕೊಳ್ಳಿ.
ಸದಸ್ಯರಿಗೆ ಹೇಳ್ತಾ ಇದ್ದೆ, ಇದರಲ್ಲಿ ಆಗ್ತಾ
ಹ್ಮ್
ಏಕೆಂದರೆ ಈಗ ಸರ್ ಮೈಕ್ರೋ ಬಜೆಟ್
ಇರೋದು ಮೋಸ, ನೀವು ಅರ್ಥ ಮಾಡ್ಕೊಳ್ಳಿ.
ಹ್ಮ್
ನನ್ನ ಬೇರೆ ಯಾವುದು ಬೇಡ ಸರ್, ನಾನೇ ಸಂಘದಲ್ಲಿ ಇದ್ದೀನಲ್ಲ,
ಏಕೆಂದ್ರೆ ಈಗ ಸರ್ ಮೈಕ್ರೋ ಬಜೆಟ್
ಹ್ಮ್
ನನ್ನ ಸಂಘದಲ್ಲಿ ಸರ್ ಪಾಪ
ನನ್ನ ಬೇರೆ ಯಾರು ಸರ್, ನಾನೇ
ಹ್ಮ್
ಫಸ್ಟು 30,000 ರೂಪಾಯಿದು ಅಂದರೆ LIC ಮಾಡ್ಸಿದ್ರಲ್ಲ ಸರ್,
ಸಂಘದಲ್ಲಿದ್ದೀನಲ್ಲ, ನನ್ನ ಸಂಘದಲ್ಲಿ ಸರ್ ಪಾಪ
ಹ್ಮ್. ಹೌದು.
ಅವ್ರಿಗೆ ಇವತ್ತೂ ಕೂಡ 10 ರೂಪಾಯಿ ಬಂದಿಲ್ಲ ಸರ್.
30,000 ರೂಪಾಯಿ ಅಂದರೆ LIC ಮಾಡ್ತಿದ್ರ ಸರ್,
LIC ಮಾಡ್ಸಿರೋರ್ಗೆ.
ಹಾಂ ಸರ್, ಪಾಪಾಜಿ ಅವರು ಒಂದು 4 ಜನ ಮಾಡಿಸ್ಕೊಂಡಿದ್ದಾರೆ ಸರ್.
ಅವ್ರಿಗೆ ಇವತ್ತೂ ಕೂಡ ಬಂದಿಲ್ಲ ಸರ್.
ಅವ್ರು ಇವತ್ತು 10 ರೂಪಾಯಿ
ಹ್ಮ್
ಸರ್, ಪಾಪಾಜಿ ಅವರು
ತೊಗೊಂಡಿಲ್ಲ.
ಹ್ಮ್
ಹೋಗಿ ಆಫೀಸಿಗೆ ಕೇಳಿದ್ರೆ ಅವಾಗ ಬರುತ್ತೆ ಇವಾಗ ಬರುತ್ತೆ, ಬರೀ ಇದೇ ನಾಟಕ ಮಾಡಿ ಕೊಡಲೇ ಇಲ್ಲ ಸರ್.
4 ಜನ ಮಾಡಿಸ್ಕೊಂಡಿದ್ದಾರೆ ಸರ್. ಅವ್ರು ಇವತ್ತು 10 ರೂಪಾಯಿ ತಗೊಂಡಿಲ್ಲ. ಹೋಗಿ ಆಫೀಸಿಗೆ ಕೇಳಿದ್ರೆ
ನನಗೂ ಕೂಡ ಇದು
ಹ್ಮ್.
ಅವಾಗ ಬರುತ್ತೆ ಇವಾಗ ಬರುತ್ತೆ, ಬರೀ ಇದೇ ನಾಟಕ ಮಾಡಿ ಕೊಡಲೇ ಇಲ್ಲ ಸರ್.
ಯಾವುದು ಸರ್ 60 ವರ್ಷ ಪೆನ್ಷನ್ ಪ್ಲ್ಯಾನು,
ನನಗೂ ಕೂಡ ಇದು
ಹಾಂ.
ಅದನ್ನು ಕೂಡ ನನಗೆ ಮಾಡಿಸ್ಕೊಂಡು ನಾನು ಇರಲಿ ಬಿಡು ಅತ್ಲಾಗೆ ನೆಕ್ಸ್ಟು ನೋಡೋಣ ಅಂತ.
ಯಾವುದು ಸರ್ 60 ಪೆನ್ಷನ್ ಪ್ಲಾನು ಅದನ್ನು ಕೂಡ ನನಗೆ
ಹ್ಮ್ ಹ್ಮ್.
ತಿಂಗಳ 400 ರೂಪಾಯಿ ನಂದು ಕೂಡ ಕಟ್ಟಾಗ್ತಾ ಇತ್ತು, ಪ್ರತಿ ತಿಂಗಳು ಕೆನರಾ ಬ್ಯಾಂಕಲ್ಲೇ ಕಟ್ಟಾಗ್ತಾ ಇತ್ತು.
ಮಾಡಿಸ್ಕೊಂಡು ನಾನು ಇರಲಿ ಬಿಡು ಅಂತ ನೆಕ್ಸ್ಟು ನೋಡೋಣ ಅಂತ. ತಿಂಗಳ 400 ರೂಪಾಯಿ ನಂದು ಕೂಡ ಕಟ್ಟಾಗ್ತಾ ಇತ್ತು,
ಓಕೆ.
ನಾನು ಒಂದು 4 ವರ್ಷ ಕಟ್ಟಿದೆ.
ಪ್ರತಿ ತಿಂಗಳು ಕೆನರಾ ಬ್ಯಾಂಕಲ್ಲೇ ಕಟ್ಟಾಗ್ತಾ ಇತ್ತು.
ಆಮೇಲೆ ನನಗೆ ಅದು ಕಟ್ಟಬೇಕಂತ ಅನ್ನಿಸ್ಲೇ ಇಲ್ಲ,
ನಾನು ಒಂದು
ಹಾಂ.
ಬೇಡ ಡಿಸ್ಕನೆಕ್ಟ್ ಮಾಡ್ಕೊಳ್ಳೋಣ ಅದನ್ನು ಅಂತ ಹೇಳಿ
4 ವರ್ಷ ಕಟ್ಟಿದೆ. ಆಮೇಲೆ ನನಗೆ ಅದು ಕಟ್ಟಬೇಕಂತ ಅನಿಸ್ಲೇ ಇಲ್ಲ.
ಹ್ಮ್
ಫಾರಮ್ ಫಿಲ್ ಮಾಡಿ ಎಲ್ಲ ಕೊಟ್ಟು ಬಂದೆ ಸರ್ ನಾನು.
ಬೇಡ ಡಿಸ್ಕನೆಕ್ಟ್ ಮಾಡ್ಕೊಳ್ಳೋಣ ಅದನ್ನು ಅಂತ
ಹ್ಮ್ ಹ್ಮ್.
ನಂದು ಅಮೌಂಟ್ 10 ರೂಪಾಯಿನೂ ಬರಲಿಲ್ಲ ಸರ್ ಅದು.
ಹೇಳಿ ಫಾರಮ್ ಫಿಲ್ ಮಾಡಿ ಎಲ್ಲ ಕೊಟ್ಟು ಬಂದೆ ಸರ್.
ಓ
ಅದು ಹಂಗೆ ನುಂಗೋಯ್ತು ಸರ್. ಅದು 4-5 ಸಾವಿರ ರೂಪಾಯಿ ನಮಗೆ ಯಾರು ಕೊಡ್ತಾರೆ? ಈಗ ನಾವು 4,000 ರೂಪಾಯಿ ಬರುತ್ತೆ ಆಸೆಗೆ ನಾವು ಹೋಗ್ತೀವಿ ಅದನ್ನ. ಆ ಥರ ಅದರಲ್ಲಿ ಫುಲ್ಲು ಸರ್ ನಿರಂತರ. ಈಗ ನಿರಂತರ ಮಾಡಿಸ್ತೇವೆ, ಕಡ್ಡಾಯವಾಗಿ ಮಾಡಿಸ್ಲೇಬೇಕು ನಿರಂತರ ಎಲ್ರೂ. ಈಗ ನಾವು ಮಾಡ್ಸಲ್ಲ ಅಂತ ಒಬ್ರು ನಾವು ಸ್ಟ್ರಾಂಗ್ ಜೋರು ಇದೀವಿ ಅಂದ್ರೆ ನಮ್ಮ ಸಂಘದವ್ರು ಬೇರೆಯವರೆಲ್ಲ ಮಾಡ್ಸಲ್ಲ ಸರ್ ಅದರಲ್ಲಿ. ಅವಾಗ ಸೇವಾ ಪ್ರತಿನಿಧಿಗೆ ಏನಾಗ್ಬಿಡುತ್ತೆ, ಕೋಪ ಬಂದ್ಬಿಡುತ್ತೆ ನಮ್ಮ ಮೇಲೆ. ನಮ್ಮ ಮೇಲೆ ಕೋಪ ಬಂದ್ಬಿಟ್ಟು ನಮ್ಮನ್ನ ಅಲ್ಲಿ ಟಾರ್ಗೆಟ್ ಇಟ್ಕೊಳ್ಳೋದು ಒಂಥರ, ಅಂದ್ರೆ ಒಂಥರ ಹಿಂದೆ ಹಿಂದೆ ಮಾತಾಡೋದು ಸರ್ ಅದು ಅವಾಗ ನಮ್ಮ ಬಗ್ಗೆ ಕೆಟ್ಟದಾಗಿ. ಆ ರೇಂಜಲ್ಲಿ ಇದೆ ಸರ್.
ಬಟ್ ಅದೇ ಧರ್ಮಸ್ಥಳದಲ್ಲಿ ಇಷ್ಟೊಂದೆಲ್ಲ ಹಲ್ಕ ಕೆಲಸ ಆಗ್ತಾ ಇದ್ರು ಯಾಕೆ
ಅದೆಲ್ರಿಗೂ ಗೊತ್ತಿರುತ್ತೆ ಸರ್. ಅದು ಹೇಳ್ತೀವಿ ಸರ್, ಎಲ್ಲ ತೀರಾ ತಿಳುವಳಿಕೆ ಇಲ್ದವೆ ಸರ್ ಇಷ್ಟು ಮಾಡ್ತಾ ಇರೋದು, ತೀರಾ ತಿಳುವಳಿಕೆ ಇಲ್ದವ್ ಸರ್ ಮಾಡ್ತಾ ಇರೋದು ಇದು. ತಿಳುವಳಿಕೆ ಇರೋರು ಹೇಳಿದನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ ಅವು. ಅಷ್ಟು ಹಿಂದೆ ಉಳಿದಿರೋ ಜನಗಳು ಸರ್. ಆದ್ರೆ ಧರ್ಮಸ್ಥಳದಲ್ಲಿ ಲೋನ್ ತಗೊಂಡವ್ರು ನಮ್ಮಂತಾರ ಎಲ್ಲರೂ ನಾವು ಆಕ್ಚುಲಿ ತಿಳುವಳಿಕೆ ಇಲ್ದೇನೆ ತಗೊಳ್ತಾ ಇರೋದಂತ. ತಿಳುವಳಿಕೆ ಇದ್ದು ನಾವು ಮಾಡ್ತಾ ಇಲ್ಲ ಸರ್ ಅದನ್ನ.
ಮತ್ತೆ ಲೋನ್ ಕೊಡಿ ಅಂತ ಹೋಗ್ತಾರಲ್ಲ ಇವ್ರು, ಹೆಂಗೆ ಇವರು
ಸರ್? ಕೊಡಿ ಅಂತಾರೆ ಅಂದ್ರೆ ಈಗ ಏನು ಮಾಡಕ್ ಬರಲ್ಲ ಸರ್. ಈಗ ಅದರಲ್ಲಿ ಲೋನ್ ತಗೊಂಡ್ದಂಗಾದ್ರೂ ಕೂಡ ನಮಗೆ ಮತ್ತೆ PRK ಕಟ್ಟಬೇಕಲ್ಲ ಸರ್ ನಾವು. ಒಬ್ಬ ಸದಸ್ಯ ಮೇಲೆ ಲೋನ್ ಇರ್ಲೇಬೇಕಂತ ಅವ್ರು ಕಡ್ಡಾಯ ಮಾಡ್ತಾರಲ್ಲ ಅಲ್ಲಿ.
ಸದಸ್ಯನ ಮೇಲೆ ಯಾವ ಕಾರಣಕ್ಕೂ ಲೋನ್ ಇರಲೇಬೇಕು, ಮುಗಿಬಾರ್ದು.
ಯಾವ ಕಾರಣಕ್ಕೂ ಲೋನ್ ಇರಬೇಕು, ಇಲ್ಲ ಅಂದ್ರೆ ನಿಮಗೆ ಲೋನ್ ಇಲ್ಲ ಅಂದ್ರೂ ಕೂಡ ನಾವು ವರ್ಷಕ್ಕೆ ಇಷ್ಟು ಅಂತ ಕಟ್ಟಬೇಕಾದ ಅಲ್ಲಿ. ಯಾಕೆಂದ್ರೆ ನಾವು ಸತ್ತಾಗ ಅದು
ಇನ್ಶೂರೆನ್ಸ್ ನಿಜ ಅಲ್ಲ, ಇನ್ಶೂರೆನ್ಸ್ ವರ್ಕ್ ಆಗುತ್ತೆ ಅದು ಇನ್ಶೂರೆನ್ಸ್
ಸರ್? ಅದಂತೂ ನಮಗೆ ಗೊತ್ತಿಲ್ಲ ಸರ್. ಯಾಕೆಂದ್ರೆ ನಾನು ಆಲ್ಮೋಸ್ಟ್ ಬಹಳ ಜನದ್ದು ಅರ್ಧ ಅಂದ್ರೆ ಈಗ ನಾವೇ PRK ಕಟ್ಟಿಸ್ತಾ ಇದ್ವಿ ಸರ್ ನಾವು PRK ಕಟ್ಟಿಸ್ತಾ ಇದೀವಿ ಅಂದ್ರೆ ಪಾಪ ಡೆತ್ ಆಗ್ತಾರೆ ಸರ್. ಈಗ ನಮ್ಮ ಮನೆಯವರು, ಈಗ ನಾವು ಯಾರಿಗೋ ಒಬ್ರಿಗೆ ಕೊಡ್ತಿದ್ವಿ, ಅವ್ರು ಡೆತ್ ಆದ್ರು ಅಂತ ಇಟ್ಕೊಳ್ಳಿ ಸರ್. ಅವರು ಡೆತ್ ಆಗಿ 4-5 ತಿಂಗಳಾದ್ರೂ ಅದು ಸ್ಟಾಪ್ ಮಾಡಂಗಿಲ್ಲ, ಕಟ್ತಾನೇ ಇರ್ಬೇಕು ಅವರು.
ಮಾಡಂಗಿಲ್ಲ,
ಅಲ್ಲಿ ಬಹಳ ಮೋಸ ಇದೆ ಸರ್, ಅದು ಮಾತ್ರನು ಅದು ತುಂಬಾ ಮೋಸ ಇದೆ ಅದು PRK. ನಮಗೂ PRK ಬಗ್ಗೆ ನೋವು ಇದೆ ಸರ್.
ಆ ದುಡ್ಡು ಎಲ್ಲಿ ಹೋಗ್ತಾ ಇದೆ? ದುಡ್ಡು ಅದು ಯಾವ ಅಕೌಂಟ್?
ಅದು ನಮಗೆ ಗೊತ್ತೇ ಆಗ್ತಾ ಇಲ್ಲ ಸರ್. ಈಗ PRK ಇರುತ್ತೆ, LIC ಇರುತ್ತೆ, ಮೈಕ್ರೋ ಬಜೆಟ್ ಇರುತ್ತೆ, PRK ಇರುತ್ತೆ ಸರ್. ಮತ್ತೆ ಡೆತ್ ಆದಾಗ ಎರಡು ಮಣ್ಣಾದ್ರೆ ಮತ್ತೆ ವಾಪಸ್ ಬರ್ಬೇಕಾಗಿರುತ್ತೆ, ಇವ್ರಿಗೆ ಇನ್ನೂ ತುಂಬಾ ದುಡ್ಡು ಬರ್ಬೇಕಾಗಿರುತ್ತೆ. ಅದು ಬರೋದಿಲ್ಲ ಸರ್ ಅಷ್ಟು ಅಮೌಂಟ್. ಆಮೇಲೆ ಎಲ್ಲಾನು ಅರ್ಧಕ್ಕರ್ಧ ಲಾಸು ಸರ್ ಅದರಲ್ಲಿ. ಈಗ 15,000 ರೂಪಾಯಿ LIC ಮಾಡ್ತಿದ್ರೆ 30,000 ಬರಬೇಕು ಸರ್. ಡಬಲ್ ಅಂದ್ರೆ 30. ಇವ್ರು ಕೊಡೋದು ಖಾಲಿ ಒಂದು 18,000, 18 ಅಂತ ಹೇಳ್ತಾರೆ. ಅದು ಕೂಡ ಕೊಡ್ತಾ ಇಲ್ಲ ಸರ್.
ಕೊಟ್ರೆ ಕೊಟ್ಟು
ಸರ್, ಅದು ಕೊಡ್ತಾ ಇಲ್ಲ ಸರ್. ಪಾಪ ಜನಕ್ಕೆ ಮಂಕು ಬೂದಿ ಹಂಚ್ಬಿಟ್ಟಿದ್ದಾರೆ ಸರ್. ಆದ್ರೆ ಧರ್ಮಸ್ಥಳದವರಷ್ಟು ಮೋಸ ಯಾರು ಮಾಡಿಲ್ಲ ಜೀವನದಲ್ಲಿ.
ಮತ್ತೆ ಕುರಿಗಳ ತರ ಹಿಂದಿಂದಲೇ ಹೋಗ್ತಾ ಇದಾರೆ ಎಲ್ಲ,
ಏನು ಮಾಡಂಗಿಲ್ಲ ಸರ್. ಜನಗಳು ಇರೋದೇ ಕುರಿಗಳಾಗೋದಕ್ಕೆ. ನಮ್ಮಂತವ್ರು ಇರೋ ತನಕ ಅವ್ರು ಕುರಿ ಮಾಡ್ತಾರ, ಅವರು ಮಾಡ್ತಾ ಇರೋ ಕುರಿಗಳು, ನಾವ್ ಹಾಕ್ತಾ ಇರೋ ಕುರಿಗಳು.
ಆಮೇಲೆ ಇನ್ಶೂರೆನ್ಸ್ ಇದೆಯಲ್ಲ, ಇನ್ಶೂರೆನ್ಸ್ ಎಷ್ಟು ವರ್ಷ ಕಟ್ಟಬೇಕು ಅದನ್ನ?
ಹಾಂ ಸರ್,
ಅದು ಇನ್ಶೂರೆನ್ಸ್ ಕಂಪ್ನಿಲಿ ಹೋಗಿ ಡೆಪಾಸಿಟ್ ಆಗ್ತಿದ್ಯಾ? ಆ ಕಂಪ್ನಿ ಕೇಳಿದ್ರೆ ಹೇಳ್ತಾರ
ಇನ್ಶೂರೆನ್ಸ್ 15 ವರ್ಷ ಸರ್, 15 ವರ್ಷ ಕಟ್ಟಬೇಕು. ಈಗ 1 ಲಕ್ಷ 2 ಲಕ್ಷ ರೂಪಾಯಿದ್ದು ಈಗ ಆಲ್ಮೋಸ್ಟ್ 50,000ದ್ದು 1 ಲಕ್ಷದ್ದು ಮಾಡ್ತಿದ್ದಾರೆ ಸರ್.
ಈಗ 1 ಲಕ್ಷಕ್ಕೆ ಅವ್ರಿಗೆ 2 ಲಕ್ಷ ಕೊಡೋದಿಲ್ಲ ಸರ್, ಅವ್ರು ಅದು ಹೇಳಿದ್ದಾರೆ. ಅಂದ್ರೆ ನಮಗೆ ಗೊತ್ತಿರೋದು ಸ್ಟಾರ್ಟಿಂಗ್ ಅವರು 2 ಲಕ್ಷ. ಈಗ ನಾವೆಲ್ಲ ಹೊರಗಡೆ ಮಾಡ್ಸೋದೆಲ್ಲ ಡಬ್ಬಲ್ಲೇ ಸರ್ ತಗೊಳ್ಳೋದು. ಈಗ ಹೊರಗಡೆ ನಾವು ಪರ್ಸನಲ್ ಆಗಿ ಇನ್ಶೂರೆನ್ಸ್ ಮಾಡಿಸ್ಕೊಂಡಿವಿ ಅಂದ್ರೆ ಇಲ್ಲ 1 ಲಕ್ಷದ ಮಾಡ್ತೀವಿ ಅಂದ್ರೆ 2 ಲಕ್ಷ ಬರುತ್ತೆ ಸರ್ ನಮಗೆ ಅದು.
ಓಕೆ.
ಆದ್ರೆ ಇವ್ರು ಹೇಳೋದು 2 ಲಕ್ಷನೇ ನಮ್ಮ ಹತ್ರನೂ. ಈಗ ಸೇವಾ ಪ್ರತಿನಿಧಿಗೆ ಅವ್ರು ಹೇಳೋದು 2 ಲಕ್ಷ ಬರುತ್ತೆ, ಆದ್ರೆ ಅದು ಖಾಲಿ ಬರೋದು 1.5 ಲಕ್ಷ ಸರ್.
ಅದು ಕೊಟ್ಟರು ಕೊಟ್ಟರು ಕೊಡದವರಿಲ್ಲ.
ಅದು ಅಲ್ಲ, ಇನ್ನು ಈ ರೀಸೆಂಟ್ ಆಗಿ ಮೈಕ್ರೋ ಬಜೆಟ್ ಯಾರ್ದು ಮುಗ್ದೇ ಇಲ್ಲ ಸರ್. ಯಾಕೆಂದ್ರೆ ಅದು ರೀಸೆಂಟ್ ಆಗಿ ಬಂದಿರೋದಲ್ಲ ಇನ್ನು ಕೂಡ. 15 ವರ್ಷ ಆಗೋ ತನಕ ಕಾಯ್ಬೇಕು ಇನ್ನು ಕೂಡ.
ಕಾಯ್ಬೇಕು. ಕಾಯೋಷ್ಟರಲ್ಲಿ ಮತ್ತೆ ಇವ್ರು ಲೋನ್ ಕೊಟ್ಬಿಡ್ತಾರೆ ಇಮಿಡಿಯೇಟ್ ಆಗಿ.
ಮತ್ತೆ ಆ ಬಾಂಡ್ ಅಲ್ಲೇ ಇರುತ್ತದು, ಅದ್ರ ಪಾಡ್ಗೆ ಅದು ಅಲ್ಲೇ ಇರುತ್ತದು ಬಾಂಡು.
ಅದು ಮುಗಿಯಲ್ಲ, ಅದು ಆಗಲ್ಲ.
ಅವ್ರು ಅದೇನು ಇವ್ರ ಕೈ ಬರಲ್ಲ. ಬಹಳ ಮಂದಿ ಒಟ್ಟಾರೆ ಸರ್. ಆಮೇಲೆ ಸೋಲಾರ್ ಸರ್, ಇವ್ರು ಯಾರು ಸರ್ ಹೇಳಿದ್ದು ಇವ್ರಿಗೆ ಅವ್ರ ಜೊತೆ ಟೈ ಅಪ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು? ಟ್ಯಾಬ್ ಎಲ್ಲ ಏನಕ್ಕೆ ಸರ್ ಅವಶ್ಯಕತೆ ಇದೆ? ಅದಕ್ಕೂ ಬಡ್ಡಿ ಹಾಕದೆ ನೀವು. ನೀವು ಲೋನಿನ ಮುಖಾಂತರ ಕೊಡ್ತೀರಾ, ಅವರಿಂದ ನೀವು ಸದಸ್ಯರಿಗೆ ಬಡ್ಡಿ ಹಾಕ್ತೀರಾ. ಇಲ್ಲಿ ಕೇಳೋರು ಯಾರು ಸರ್ ಇದಾರೆ ಇದನ್ನ? ಸೌದೆ ಒಲೆ ಸರ್, ಸೌದೆ ಒಲೆ ಅವಶ್ಯಕತೆ ಏನು ಸರ್ ಇದೆ? ಹೋಗ್ಲಿ, ಯಾರು ಸರ್ ಇವತ್ತಿನ ದಿನ ಕೈ ಮಸಿ ಮಾಡ್ಕೊಡ್ತಾರೆ? ಅವ್ರ ಜೊತೆ ಟೈ ಅಪ್ ಮಾಡ್ಕೊಳ್ತೀರಾ, ಅವ್ರ ಜೊತೆ ಟೈ ಅಪ್ ಮಾಡ್ಕೊಂಡು ಸೇವಾ ಪ್ರತಿನಿಧಿಗೆ ಫುಲ್ಲು ಇದು ಮಾಡ್ತೀರಾ ಅಂದ್ರೆ ಟಾರ್ಗೆಟ್ ಕೊಟ್ಬಿಡ್ತಾರೆ ಸರ್. ನೀನು ಇದು ಮಾಡ್ಬೇಕು, ನೀನ್ ಇಷ್ಟು ಕೊಡ್ಬೇಕು. ಪಾಪ ಸೇವಾ ಪ್ರತಿನಿಧಿ ಏನ್ ಮಾಡ್ಬೇಕು ಸರ್ ಅವಾಗ? ಹೋಗ್ಬೇಕು, ಪುಷ್ ಮಾಡ್ಬೇಕು, ಏನು ಮಾಡಂಗಿಲ್ಲ. ನಮ್ಮ ಜನಕ್ಕೆ ನಾವು ಹಳ್ಳಿ ಜನಕ್ಕೆ ಸರ್ ಹಳ್ಳಿ ತಿರುಗ್ತಾ ಇದ್ವಿ ಅಂದ್ರೆ ಸರ್ ನಾವುಗಳು ನಾವ್ ಹೇಳ್ತೀವಲ್ಲ ಸರ್, ಬೆಳಗ್ಗೆ 6 ಗಂಟೆಗೆ ಮನೆ ಬಿಡ್ಬೇಕು ಸರ್.
ಮೇಡಮ್
ಅವ್ನಿಗೆ ಹೋಗಿ 6 ಗಂಟೆ ಫೋಟೋ ಹಾಕಿಲ್ಲ ಅಂದ್ರೆ ನಾನು PO ಇದ್ದಾನೆ ಅಂದ್ರೆ ಅವನ ಹತ್ರ ಕೆಟ್ಟ ಬೈಗುಳನೇ ಕೇಳಿಸ್ಕೊಂಡಿರೋ ಸರ್. ಬರೀ ಬಾರೆ ಹೋಗಿ ಅಂತಲೇ ಕೇಳಿಸ್ಕೊಂಡಿರೋದು ಸರ್ ನಾವೆಲ್ಲ.
PO
supervisor ಆಗ್ಲಿ ಬರೀ ಸರ್, ಅವ್ರಿಗೆ ನಮ್ ಗಂಡ್ರುಗಳು ಕೂಡ ನಮ್ಗೆ ಬಾರೆ ಹೋಗಿ ಅಂತ ಎಂದು ಕರೆದಿರಲ್ಲ, ಅವ್ರು ಹಂಗೆ ಕರೆಯೋದು ಸರ್. ಏ ಅವಳು ಏನ್ ಮಾಡ್ತಾಳ ಅವಳು, ಬರೀ ಈ ಒಂಥರ ಏಕವಚನ ಸರ್.
ವಯಸ್ಸಿಗೂ ಮರ್ಯಾದಿಲ್ವಾ?
ಯಾವ್ದಕ್ಕೂ ಅಲ್ಲಿ ವಯಸ್ಸಿಗೆಲ್ಲ ಸರ್, ಅಲ್ಲಿ ಯಾವ್ದಕ್ಕೂ ಬೆಲೆನೇ ಇಲ್ಲ ಸರ್.
ಬೆಲೆನೇ ಇಲ್ಲ.
ಸರ್. ಅದು ತಿಳ್ಕೊಂಡವ್ರಿಗೆ
ಇದು ಧರ್ಮ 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 ಅಂತಾರಲ್ಲ,
ಯಾರು ಸರ್ ಧರ್ಮ?
ಮೊನ್ನೆ ಯಾರೋ ಬೈತಾ ಇದ್ರಲ್ಲ, ಇದು ಧರ್ಮಸ್ಥಳದ ಧರ್ಮ
ಅಲ್ಲ, ಸೌಜನ್ಯ ನಾನಾಡ್ಕೊಂಡು ರೇಪ್ ಮಾಡಿ ಸಾಯ್ತಿದ್ರು, ಅದೊಂದು ಧರ್ಮನೇನ್ ಸರ್? ಮತ್ತೆ ಹಂಗಾದ್ರೆ ಅವಳು ನಮ್ ತರ ಒಬ್ಳು ಹೆಣ್ಮಗಳಲ್ವಾ ಸರ್? ಹೋಗಿ ಈಗ ನಮ್ಮನೆ ಹೆಣ್ಮಕ್ಳಿಗೆ ಆ ಗತಿ ಆದ್ರೆ ನಾವು ಹೆಂಗ್ ಆಗ್ಬೋದು?
ನಿನ್ನೆ ಒಬ್ಬ ಫೋನ್ ಮಾಡ್ಬಿಟ್ಟು ನಾನು ಅವ್ರಿಗೆ ಹುಟ್ಟಿರೋದು ಧರ್ಮ ಇದೆ
ಸರ್, ಕೇಳಿಸ್ಕೊಂಡೆ ಸರ್ ಅದನ್ನ.
ಏನ್ ಹೇಳ್ತೀರ ಅದಕ್ಕೆ?
ನಾನು ಆಕ್ಚುಲಿ ಬೆಳಗ್ಗೆಯಿಂದ ನಿಮ್ ನ್ಯೂಸೇ ನೋಡ್ತಾ ಇದ್ದೆ ಇವತ್ತು ಆಲ್ಮೋಸ್ಟ್. ಸೊ ಒಬ್ರು ಮಂಡ್ಯದವ್ರೊಬ್ರು ಮಾತಾಡಿದ್ರಲ್ಲ ಸರ್ ಲೇಡಿ, ತುಂಬಾ ಚೆನ್ನಾಗಿ ಮಾತಾಡಿದ್ರು, ನಿಜ ಖುಷಿ ಆಯ್ತು. ಯಾಕೆಂದ್ರೆ ಮಹಿಳೆಯರು ಎಲ್ಲರನ್ನೂ ಕೂಡ ಎಚ್ಚೆತ್ಕೋಬೇಕು ಇಲ್ಲಿ. ಮಹಿಳೆಯರು ಎಚ್ಚೆತ್ಕೊಂಡ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಸರ್.
ಖಂಡಿತ ಮೇಡಮ್. ಆದ್ರೆ
ಇಲ್ಲಿ ಇರೋದೇ ಮಹಿಳೆಯರ ಮೇಲೆ ಡಿಪೆಂಡ್ ಸರ್.
ಎಚ್ಚೆತ್ಕೊಳ್ಳಕ್ಕೆ ಬಿಡ್ತಾ ಇಲ್ವಲ್ಲ ಅವರು ಮೇಡಮ್. ಆಯ್ತು, ಈಗ ನಾನು ಲೆಕ್ಕ ಕೇಳ್ತೀನಿ, ಒಂದು ಲೆಕ್ಕ ಕೇಳ್ತೀನಿ. ಈಗ ಉಳಿತಾಯ ದುಡ್ಡು ಎಲ್ಲಿ ಹೋಗುತ್ತೆ ಮೇಡಮ್ ಅದು?
ಸರ್ ಉಳಿತಾಯ ದುಡ್ಡು ಅವ್ರು ಏನು ಮಾಡೋದಿಲ್ಲ ಸರ್. ಅದೊಂದು ನಾನು ಹಾಕಿದೀನಿ ಸರ್ ಕಮೆಂಟ್ ಅಲ್ಲಿ ಅವಾಗಲೇ.
ಉಳಿತಾಯ ದುಡ್ಡು ಏನು ಹೋಗೋದು ಎಲ್ಲಿ ಹೋಗುತ್ತೆ ಸರ್? ಅವರು ಉಳಿತಾಯ ದುಡ್ಡು ಬೇರೆ ಕಡೆಗೆ ಬಡ್ಡಿ ಬಿಡ್ತಾರೆ ಸರ್, ಇಂಟ್ರೆಸ್ಟ್.
ಇವರೇ ಬಡ್ಡಿ ಬಿಡ್ತಾರೆ.
ಹಾ ಸರ್, ಈಗ
ನಿಮ್ಮಂತವ್ರಿಗೆ ಬಡ್ಡಿ ಬಿಡೋದಾ?
ಲಾಭಾಂಶ ಕೊಡ್ತಾರೆ ಅಂತ ಹೇಳಿದ್ರಲ್ಲ ಸರ್, ಲಾಭಾಂಶದ್ದು. ಅದು ಲಾಭಾಂಶ ಯಾವ್ದು ದುಡ್ಡಲ್ಲ ಸರ್, ಅವ್ರ ಅಪ್ಪು ಮನೇಲಿ ಕೊಡೋದಿಲ್ಲ ಅವನು. ಜನ ತಿಳ್ಕೊಬೇಕಾಗಿರೋದು ಇಲ್ಲಿ ಸರ್, ಇದನ್ನ ಫಸ್ಟ್ ಆಫ್ ಆಲ್ ಲಾಭಾಂಶ ಯಾವ್ದು ಸರ್? ಈಗ 14% ಇಂಟ್ರೆಸ್ಟ್ ಅಂತ ಹೇಳಿದ್ರಲ್ಲ ಸರ್, ಅಲ್ಲಿ ನಮ್ಮ ದುಡ್ಡಿಗೆ 12% ಬಡ್ಡಿ ಬರುತ್ತೆ ಸರ್.
ಅಲ್ಲಿ ಅವ್ರಿಗೆ ಅಲ್ಲೇನೆ.
ಹಾ, ಕೊಡೋದಾಗ ಆವಾಗ ಅದರಲ್ಲಿ ನಮಗೆ 7% ಮಾತ್ರ ನಮಗೆ ಲಾಭಾಂಶ ಸೇರಿಸ್ತಾನೆ ಸರ್. ಇನ್ನು 5% ಅವ್ರು ತಗೊಳ್ತಾರೆ ಸರ್. ಅಂದ್ರೆ ಅದೇ ಈಗ ಸೇವಾ ಪ್ರತಿನಿಧಿಗೆ ಅದಕ್ಕೆ ಇದಕ್ಕೆ ಅವ್ರು 5% ಅವ್ರು ತಗೊಳ್ತಾರೆ ಸರ್. ಅಲ್ಲಿ 12% ಅಲ್ಲಿ 7% ಮಾತ್ರ ನಮಗೆ ಲಾಭಾಂಶ. ನಮ್ಮ ದುಡ್ಡೇ ನಮಗೆ ಕೊಡ್ತಾನ ಅವನು. ಇಲ್ಲಿ ಜನ ತಿಳ್ಕೊಳ್ಳೋದು ಅವ್ರು ಲಾಭಾಂಶ ಕೊಟ್ರು, ಜನಕ್ಕೆ ಅದು ಗೊತ್ತೇ ಇಲ್ಲ ಸರ್. ಇವತ್ತಿನವ್ರಿಗೆ ಲಾಭಾಂಶ ಯಾವುದು?
ನಿಮ್ ದುಡ್ಡನ್ನ ನಿಮ್ಗೆ ಬಿಟ್ಬಿಟ್ಟು ನಿಮ್ಗೆ ಲಾಭಾಂಶ ಅಂತ ಕೊಟ್ಟು ನಿಮ್ಗೆ ತಲೆ ಸವರೋದು, ಇದು ಧರ್ಮ ಅನ್ನೋದು.
ಹೌದು ಹೌದು ಹೌದು, ನಾನು ಅದನ್ನ ನಮ್ಮ ಸಂಘದಲ್ಲಿ ಕೂಡ ಹೇಳಿದ್ದೀನಿ ಸರ್. ರೀಸೆಂಟ್ ಆಗಿ ಮೊನ್ನೆ ಹಿಂಗೆ ಲಾಭಾಂಶ ಬಂತು ಸರ್ ನಮ್ಮ ಸಂಘದಲ್ಲಿ. ಅವಾಗ ನಿರಂತರ ಮಾಡ್ಸೋದಿಕ್ಕೆ ಬಂತು ಸರ್. ಅವಾಗ ನಿರಂತರ ಮಾಡ್ಸಿಲ್ಲ ಅಂದ್ರೆ ಸಂಘಕ್ಕೆ ಇದು ಲಾಭಾಂಶ ಕೊಡಬೇಡಿ ಅಂತ ಸೇವಾ ಪ್ರತಿನಿಧಿ ಹೇಳ್ತಾ ಇದ್ರು ನನ್ನ ಹತ್ರ, ನನ್ನ ಮುಂದೆನೆ. ಯಾಕೆಂದ್ರೆ ಸೇವಾ ಪ್ರತಿನಿಧಿ ನನ್ನ ಫ್ರೆಂಡೇನೆ. ಹಾ, ಎಲ್ಲರೂ ನಿರಂತರ ಕಡ್ಡಾಯ ಅಂತ ಹೇಳ್ತಾ ಇದ್ರು. ನಾನು ಅದೇ ತಕ್ಷಣಕ್ಕೆ ಒಂದೇ ವರ್ಡ್ ಕೇಳಿದ್ದು, ಯಾರು ಯಾಕೆ ನಿರಂತರ ಮಾಡಿಸ್ಬೇಕು? ನಿರಂತರದಲ್ಲಿ ಏನಿದೆ ಓದೋದಿಕ್ಕೆ? ಅವನದನ್ನೇ ನಮ್ಗೆ ಓದಕ್ಕೆ ಇಷ್ಟ ಇಲ್ಲ ಫಸ್ಟ್ ಆಫ್ ಆಲ್. ನಿರಂತರ ನಾವು ಮಾಡ್ಸೋದಿಲ್ಲ. ಅಷ್ಟಕ್ಕೂ ನಿಮ್ಮ ಅಪ್ಪು ಮನೆದು ಅವನ ಅಪ್ಪು ಮನೆದು ಇಬ್ರು ಅಪ್ಪು ಮನೆದು ಲಾಭಾಂಶ ಕೊಡಲ್ಲ ನೀವು. ಕೊಡೋದು ನಮ್ಮ ದುಡ್ಡು. ನಮ್ಮ ದುಡ್ಡು ಇಟ್ಕೊಂಡೆ ನೀವು ಇಷ್ಟ ಆಟ ಆಡ್ಬೇಕಾದ್ರೆ ನಾವು ತಗೊಂಡ್ರೆ ನಿಮಗೆ ದುಡ್ಡಲ್ಲಿ ನೀವು ಬಡ್ಡಿ ಬಿಡೋದು. ನಾವು ಸಾಲ ತಗೊಂಡ್ರೆ ನಿಮಗೆ ಇಂಟ್ರೆಸ್ಟ್.
ತಗೊಂಡು ಅವರೇ ಬಡ್ಡಿ ಬಿಟ್ಟು ಅವರೇ ದೊಡ್ಡವರಾಗಿ ಕೊನೆಗೆ ನೀವು ಪ್ರಶ್ನೆ ಮಾಡಕ್ ಹೋದಾಗ ನಿಮ್ಮನ್ನೇ ಹೊಡೆದಾಕೋದು ಅದೇ ದುಡ್ಡು.
ಹೌದೌದು
ಅಲ್ವಾ? ನೀವು ಕಟ್ಟೋ ದುಡ್ಡೇ ನಿಮ್ಮನ್ನ ತುಳ್ದಾಕೋದು, ನಿಮ್ಮನ್ನ ನಾಶ ಮಾಡೋದು ನೀವು ಕಟ್ಟೋ ದುಡ್ಡು.
ಖಂಡಿತ ಸರ್, ಖಂಡಿತ ಸರ್. ಅವಾಗ ನಾನು ಸ್ಟ್ರಾಂಗ್ ಆಗ್ಬಿಟ್ಟೆ ಸರ್ ಅಲ್ಲಿ ನಾನು. ನಮ್ಮ ಸಂಘದವರು ಎಲ್ರೂ ನಿರಂತರದ್ದು ಕಾಟ್ ಹಾಕ್ಬಿಟ್ರು ಸರ್. ಅಂದ್ರೆ ನಾನು ಫಸ್ಟ್ ಕಾಟ್ ಹಾಕಿ ಬಂದ್ಬಿಟ್ಟೆ. ನಾನು ಅದು ಬರ್ದಿದ್ರಲ್ಲ ಚಿಟ್ ಎಲ್ಲ ಫುಲ್ ಇದು ಮಾಡ್ಬಿಟ್ಟೆ ಸರ್. ಅದು 170 ರೂಪಾಯಿ ಇದ್ರೆ ನನ್ನ ಮಗನಿಗೆ ಓದೋದಿಕ್ಕೆ ಕೊಡೋದಕ್ಕಾಗುತ್ತೆ ನನಗೆ. ನಾನು ನನ್ನ ಮಗುಗೆ 10 ರೂಪಾಯಿ ತಿನ್ನೋದಕ್ಕೆ ಕೊಡೋದಿಲ್ಲ. 170 ರೂಪಾಯಿ ಯಾಕೆ ನಿರಂತರ ಕೊಡಬೇಕು? ಕೊಡೋದಿಲ್ಲ ನಾನು ಅಂತ ಹೇಳಿ ನಾನೇ ಮಾಡಿದೆ. ಕಾಟ್ ಹಾಕ್ಬಿಟ್ಟು
180 ರೂಪಾಯಿ 10 ರೂಪಾಯಿ ಮ್ಯಾಕ್ಸಿಮಮ್. ಇರ್ಲಿ, ಆಯ್ತು. ಅದು ಬೇಕೋ ಬೇಡ, ಬೇಕಾ ತಗೊಳ್ಳಿ. ಈಗ ಧರ್ಮ ಅನ್ನೋದು ನಾನು ಹೇಳ್ತಾ ಇರೋದು ಬಿಸ್ನೆಸ್ ಮಾಡ್ಲಿ. ಬಿಸ್ನೆಸ್ ಅಂದ್ರೆ ನಾವು ಈ ತರ ಪ್ರಶ್ನೆಗಳು ಕೇಳ್ತಾ ಇರ್ಲಿಲ್ಲ, ಏನೋ ಬಿಸ್ನೆಸ್ ಮಾಡ್ತಾ ಇರ್ಲಿಲ್ಲ. ಅದೇ ಧರ್ಮ, ದೇವ್ರು, ಓಡಾಡೋ ದೇವ್ರು ಅಂತ ಹೇಳ್ಬಿಟ್ಟು ಈ ತರದ ಕೆಲಸ ಮಾಡಿದಾಗ
ಸರ್ ಓಡಾಡೋ ದೇವ್ರು ಸರ್, ಓಡಾಡೋ ದೇವ್ರು ಯಾರಾದ್ರೂ ವ್ಯವಹಾರ ಮಾಡ್ತಾರ ಸರ್? ಹೋಗ್ಲಿ ನಾಡ್ಕೊಂಡು
ಈ ತರ ಬಡ್ಡಿ ಬಿಟ್ಕೊಂಡು ಸಿಕ್ತವ್ರಿಗೆ ಸುಲಿಗೆ ಮಾಡ್ಕೊಂಡು ಮನೆ ಹತ್ರ ಬಂದು ಮೇಡಮ್, ಆ ಮಹಿಳೆಗೆ ಬಂದು ನೀನು ಈ ತಿಂಗಳು ಕೊಡಕ್ಕಾಗ್ಲಿಲ್ವಾ ನನ್ನ ಮಲ್ಕೋ ಅಂತ ಹೇಳ್ತಾನೆ ಅಂತ ಒಬ್ಬ SP.
ಸುಲಿಗೆ ಮಾಡ್ಕೊಂಡು ಖಂಡಿತ ಸರ್, ಅದೆಲ್ಲ ನಡೆದಿದೆ ಸರ್. ಅಲ್ಲಲ್ಲ, ಆಲ್ಮೋಸ್ಟ್ ಸರಿ ಸರ್, ಬೇರೆ ಏನಲ್ಲ ಸರ್, ಉದಾಹರಣೆಗೆ ನಾವೇ ಇದೀವಿ. ಒಂದು ಮನೆ ಬೀಗ ಹಾಕಿರೋದಿದೆ ಸರ್, ಬೇಜಾರಾಗ್ಬೇಡಿ, ಯಾಕೆಂದ್ರೆ ಇದನ್ನ ನಾವು ಮಾಡಿ ಬಂದಿದ್ವಿ. ಬೀಗ ಹಾಕಿದೀವಿ ಸರ್ ಹೊರಗಡೆ ತಳ್ಳಿ. ಆ ರೇಂಜಿಗೆ ನಮಗೆ PO ಬಿಡೋದಿಲ್ಲ ಸರ್ ಅಲ್ಲಿ.
ಆ ರೇಂಜಲ್ಲೆಲ್ಲ ನಾವು ಮಾಡಿದೀವಿ ಸರ್. ನಾವು ಪಾಪ ಹೊಲ, ಅವ್ರು ಹೊಲದಲ್ಲಿದ್ದಾರೆ, ಹೊಲಕ್ಕೆ ಹೋಗಿದೀವಿ ಸರ್ ಹುಡುಕೊಂಡು. ಅವ್ರು ಎಲ್ಲಿದ್ರು ಬಿಟ್ಟಿಲ್ಲ ನಾವು. ಆ ರೇಂಜಲ್ಲಿ ನಾವು ಕಂತು ರಿಕವರಿ ಮಾಡ್ತಾ ಇದ್ವಿ ಸರ್ ನಾವು. ನನಗೆ ಹಂಗಾಗಿ ಕಂತು ರಿಕವರಿ ಸೂಪರ್ವೈಸರ್ ಪೋಸ್ಟ್ ಬಂತು ನನಗೆ. ನನಗೆ ಅದು ಪೋಸ್ಟ್ ಅಲ್ಲ, ಇದ್ದೇ ಬೇಡ ಅನ್ಸ್ಬಿಡುತ್ತೆ ಸರ್ ನಿಜವಾಗ್ಲೂ.
ನರಕನೇ ಬೇಡ ಬೇಡ.
ನಾವು ನೆಮ್ಮದಿಯಾಗಿ ಸರ್ ಕೂಲಿ ಮಾಡೋಣ ಸರ್, ನಾವು ನೆಮ್ಮದಿಯಾಗಿರ್ಬೇಕು.
ಕೂಲಿ ಮಾಡ್ಕೊಂಡು ಜೀವನ ಮಾಡಿದ್ರು ಕಣ್ಮುಂದೆನೆ ಊರ್ಲಿರೋಂತಹ ಹೆಣ್ಮಕ್ಳನ್ನ ಮೇಡಮ್, ಕಣ್ಮುಂದೆನೆ ನಮ್ಮ ಊರ್ಲೇ ಬೆಳೆದಿರೋಂಥ ಹೆಣ್ಮಕ್ಳನ್ನ ನಾವೇ ಹಾಳು ಮಾಡಕ್ ಹೋಗ್ತೀವಲ್ಲ ಮೇಡಮ್.
ಖಂಡಿತ ಸರ್. ನಾನು ಅದನ್ನೇ ಸರ್, ನಾನು ನಮ್ಮ ಸೇವಾ ಪ್ರತಿನಿಧಿಗೆ ಇಲ್ಲೇ ನಾನು ಇದೇ ಸೇವಾ ಪ್ರತಿನಿಧಿಗೆ ಹೇಳ್ತೀನಿ ಸರ್, ನಾನು ಇನ್ನೊಬ್ರ ಲೈಫ್ನ ಹಾಳು ಮಾಡಬಾರ್ದು ಸರ್. ಯಾಕೆಂದ್ರೆ ಬಡವ್ರು ಇರ್ಬೋದು, ಎಲ್ಲರೂ ಬಡವ್ರು ಇರ್ಬೋದು, ಆದ್ರೆ ನಾವೇನೆ ಅವ್ರನ್ನ ಹಾಳು ಮಾಡಬಾರ್ದು.
ಹ್ಮ್ ಹ್ಮ್
ನಾನು ಸೋಲಾರ್ ಹಾಕ್ಸ್ಬೇಕಾದ್ರೂ ಹೇಳ್ತಾ ಇದ್ದೆ ಸರ್ ನಮ್ಮ ಸದಸ್ಯರಿಗೆಲ್ಲ, ಸೋಲಾರು ನಾವು ಕ್ಯಾಶ್ ಕೊಟ್ಟು ಹಾಕ್ಸ್ಕೊಂಡ್ವಿ ಅಂದ್ರೆ ಫುಲ್ಲು ಎಷ್ಟು ಚೀಪಾಗಿ ಹಾಕಿಸ್ಕೊಳ್ತೀವಿ.
ಹ್ಮ್ ಹ್ಮ್
ಅದೇ ಇವನ ಹತ್ರ ಸರ್ ಇವ್ರು ಹಾಕ್ಬೇಕು ಅಂದ್ರೆ ಅರ್ಧಕ್ಕರ್ಧ ದುಡ್ಡು ಹೋಗುತ್ತೆ ನಮ್ದು.
ಹ್ಮ್
ಅದಕ್ಕೆ ಇಂಟ್ರೆಸ್ಟ್ ಕಟ್ಟಬೇಕು, ಇಲ್ಲಿ ಜಾಸ್ತಿ ದುಡ್ಡು ಹೋಗುತ್ತೆ. ಆಮೇಲೆ ಅವನು ಬಂದು ಹಾಕೋದು ಯಾವಾಗ್ಲೂ, ಅದಕ್ಕೆ ಸಾಲ ಫಸ್ಟೇ ಸಾಲ ರಿಕವರಿ ಸಾಲ ಬರುತ್ತೆ, ಅದಕ್ಕೆ ಫಸ್ಟೇ ಸಾಲ ಕಟ್ಬೇಕು ನಾವು.
ಹ್ಮ್
ಏನೆಲ್ಲ ಆಟ ಆಡ್ತಾರೆ ಸರ್ ನಾವು ನಿಜವಾಗ್ಲೂ ಸರ್. ನಾನು
ಈ ಟಾರ್ಗೆಟ್ ಕೊಡೋದು ಮೇಲ್ಗಡೆ ಅವರ ಅಥವಾ ಇವ್ರುಗಳೇನಾ, POಗಳೇನಾ?
ಸರ್? ಮೇಲ್ಗಡೆ ಅವ್ನು ಮಾಡಿದ್ರೆ ಇವ್ರು ನಮಗೆ ಕೊಡೋದು ಸರ್.
ಅಷ್ಟು ದುಡ್ಡನ್ನು
ಒಂದು ಟೈಮು ಸರ್, ಒಂದು ಟೈಮ್ ನಾನು ಹೇಳ್ತೀನಿ ಸರ್, ಒಂದು ಟೈಮಲ್ಲಿ ಇವ್ರು ಏನೆಲ್ಲ ಮಾಡಿದ್ದಾರೆ ಅನ್ನೋದಕ್ಕೂ ಕೂಡ ಉದಾಹರಣೆ ನನ್ನಲ್ಲಿದೆ. ಯಾಕೆಂದ್ರೆ ಗೃಹೋಪಯೋಗಿ ವಸ್ತುಗಳು ಅಂದ್ರೆ ಸರ್ ಮನೆಗೆ, ಈಗ ಮನೆಗೆ ಸರ್ ಫ್ರಿಜ್ಜು, ಹೆಣ್ಮಕ್ಳಿಗೆ ಆಸೆ ಏನು ಗೊತ್ತಾ sir?
ಪಾತ್ರೆ, ಸ್ಟವ್, fridge.
Fridge, washing machine, TV, sofa.
ಹೌದು ಹೌದು ಮೇಡಮ್.
ಸರ್ ಇದು ಆಗಿದೆ ಸರ್, ಇದು ನಮ್ಮ ಪ್ಲೇಸಲ್ಲೇ ಆಗಿದೆ ಸರ್.
ಹ್ಮ್
ಅದು ಟಾರ್ಗೆಟ್ ಸರ್. ಒಬ್ಬ ಅಂಗಡಿಗೆ ಹೋಗೋದು ಸರ್, ಅವನು ಅಲ್ಲಿ ಒಂದು ಅಂಗಡಿ, ಆ ಅಂಗಡಿನಲ್ಲಿ PO sir, PO ಏನು ಮಾಡೋದು, ಅಂಗಡಿಗೆ ಹೋಗಿ ಅವ್ರ ಹತ್ರ ನನಗೆ ಇಷ್ಟು ಕಮಿಷನ್ ಬೇಕು,
ಹ್ಮ್
ಈಗ ಒಬ್ಬ ಸೇವಾ ಪ್ರತಿನಿಧಿಗೆ ನಾನು ಇಷ್ಟು ಕಮಿಷನ್ ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ನಮಗೆ ಗೊತ್ತಿಲ್ಲ ಸರ್, ಅದು ಸ್ಟಾರ್ಟಿಂಗ್ ನಮಗೆ ಮೇಲಿಂದಲೇ ಬಂದಿರ್ಬೋದು ಇದು ಅಂತ ನಾವು ತಿಳ್ಕೊಂಬಿಟ್ವಿ.
ಹ್ಮ್
ಆದ್ರೆ ಅದು ಆಗಿರೋದು ನೋಡ್ರೆ ಇಲ್ಲಿ PO ಮಾಡಿರೋದು ಅದು ಕೆಲಸ
ಓಹೋ ಹ್ಮ್
ಸರ್. ಆಮೇಲೆ ನಾವೇನ್ ಮಾಡಿದ್ವಿ, ಕೊಡ್ತಾ ಹೋದ್ವಿ. ಅದಕ್ಕೆ ಒಂದು ಸಪ್ರೇಟ್ ಲೋನ್ ಸರ್, ಅದಕ್ಕೆ ಒಂದು ಸಪ್ರೇಟ್ ID loan ಆಗ್ಬಿಡುತ್ತೆ ಅದಕ್ಕೆ.
ಹ್ಮ್ ಹ್ಮ್
ಅದು ಎಷ್ಟು ಫಾಸ್ಟ್ ರಿಕವರಿ ಆಗ ಅಂದ್ರೆ ಬೇರೆ ಲೋನ್ ಎಲ್ಲ ಅಷ್ಟು ಫಾಸ್ಟ್ ಬರೋದಿಲ್ಲ.
ಹ್ಮ್
ಗೃಹೋಪಯೋಗಿ ವಸ್ತುಗಳದ್ದು ಲೋನ್ ಅಂದ್ರೆ ಒಂದೇ ವಾರದೊಳಗೆ ಸರ್. ಇವತ್ತು ನಾವು ಲೋನ್ ಮಾಡಿದೀವಿ ಅಂತ ಹೇಳಿದ್ರೆ ಇನ್ನು 2-3 ದಿವಸದೊಳಗೆ ಲೋನ್ ಸ್ಯಾಂಕ್ಷನ್ ಆಗ್ಬಿಡುತ್ತೆ.
ಹ್ಮ್
ಮತ್ತೆ ನಾವೇ ಕರ್ಕೊಂಡು ಹೋಗ್ಬೇಕು ಆ ಅಂಗಡಿಗೆ, ಅದೇ ಅಂಗಡಿಗೆ ಕರ್ಕೊಂಡು ಹೋಗ್ಬೇಕು ಮತ್ತೆ.
ಆಗ್ಬಿಡುತ್ತೆ. ಹ್ಮ್
ಯಾಕೆಂದ್ರೆ ಅದೇ ಅಂಗಡಿಗೆ ಹೋದ್ರೆ ತಾನೇ ಯೂನಿ ಕಮಿಷನ್ ಬರೋದಿಲ್ಲಿ.
ಹ್ಮ್ ಹ್ಮ್
ಅದ್ರಲ್ಲಿ ಬಂದಿದ್ರಲ್ಲಿ ನಮಗೊಂದು 100 ರೂಪಾಯಿ ಕಮಿಷನ್.
ಹ್ಮ್ ಅಷ್ಟೇ.
ಈ ತರ ಎಲ್ಲ ಸರ್. ನಾನು ಕೊನೆಗೆ ನಾನು ಸರ್ ಲೆಟ್ರ್ ಕೂಡ ಮಾಡಿದೆ ಸರ್. ನಾನು ಅನಾಮೇಯ ಲೆಟ್ರ್ ಮಾಡಿದೆ ನಾನು ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗಡೆಗೆ ಅನಾಮೇಯ ಲೆಟ್ರ್ ಮಾಡಿದೆ.
ಹ್ಮ್ ಹ್ಮ್ ಅನಾಮಧೇಯ ಲೆಟ್ರು.
ಹಾ ಹಾ ಮಾಡಿದೆ ಸರ್. ಈ ತರ ಎಲ್ಲ ನಡೀತಾ ಇದೆ ಇಲ್ಲಿ. ಆಮೇಲೆ ಅವನು ಕೆಟ್ಟದಾಗಿ ಸೇವಾ ಪ್ರತಿನಿಧಿ ಹತ್ರ ನಡ್ಕೊಳ್ಳೋದನ್ನು ಕೂಡ ನಮಗೆ ಬಂದಿರೋ ಮೆಸೇಜ್ ಕೂಡ ನಾನು ಮತ್ತೆ ನಾನು ಅದನ್ನು ಲೆಟ್ರಲ್ಲೇ ಮಾಡಿದೆ ಸರ್.
ಹ್ಮ್
ಅದನ್ನು ಕೂಡ ಕಳಿಸಿದೆ ಸರ್ ನಾನು.
ಅದು ಕೇರ್ ಮಾಡ್ತಾರ ಅದಕ್ಕೆಲ್ಲ ಅವರು?
ಸರ್ ಯಾರು ಕೇರೇ ಮಾಡಲ್ಲ ಸರ್, ಅವ್ನು ಮಾಡಲ್ಲ.
ಅದಕ್ಕೆಲ್ಲ ಕೇರ್ ಮಾಡ್ತಾರಾ?
ಯಾರಂದ್ರೆ ವೀರೇಂದ್ರ ಹೆಗಡೆ ಅದನ್ನು ನಮ್ಮ ನೋಡೋದು ಇಲ್ಲ, ಅವನು ಮಾಡೋದು ಇಲ್ಲ.
ಹ್ಮ್ ಅಲ್ಲ, ಎಲ್ಲ ವಿಷಯ ಎಲ್ಲ ಮೇಲ್ಗಡೆ ಗೊತ್ತಿರುತ್ತೆ.
ಹಾಂ, ಅದರಲ್ಲಿ LH sir, LH ಇದ್ನಲ್ಲ ಸರ್, LH
ಅಲ್ಲ,
LH Manjunath ಇದ್ರಲ್ಲ ಸರ್, ಅವನು ಅದಕ್ಕೆ ರಿಪ್ಲೈ ಮಾಡಿದೆ ಆ ಕಡೆಯಿಂದನೇ. ಅಂದ್ರೆ ಬಂತು ಅದೇ ನಾವೇನ್ ಲೆಟ್ರ್ ಮಾಡಿದ್ವ ಸರ್, ಒಂದು 2-3 ದಿವಸದೊಳಗಡೆ ಮೀಟಿಂಗ್ ಅರೇಂಜ್ ಆಗೇ ಬಿಡ್ತದು ಆಲ್ರೆಡಿ ಅಲ್ಲಿ ಗೊತ್ತಾಗಿ. ಆವಾಗ PO ಹೋದ ಬಿಡಿ, ಮನೆಗೆ ಕಳಿಸಿದ್ವಿ. PO ಮನೆಗೆ ಹೋದ.
ಇದು ಈತ ನೋಡಿ ಡೈಲಿ ನಾನು ಸುದ್ದಿ ಮಾಡ್ತಾ ಇದೀನಲ್ಲ, ಯಾರಾದ್ರೂ ಸಂಬಂಧಪಟ್ಟವರು ಅದು ಯಾವ ತಾಲೂಕು ಯಾವ ಹಳ್ಳಿ ಅಂತ ಕೇಳ್ಕೊಂಡು ಕೇಳ್ಕೊಂಡು ಅದನ್ನ ಸರಿಯಾಗಿ ಮಾಡ್ತಾ ಇಲ್ಲ ಅವರು. ದಿನನಿತ್ಯ ಬರೀ ಹೆಣ್ಮಕ್ಳಿಗೆ ಯಾಕೆ ಇಷ್ಟು ಹಿಂಸೆ ಕೊಡ್ತಾರೆ ನೋಡಿ. ನಾನು ಯಾರೋ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾನೆ, ಏನು 60 ಜನ ಬಂದಿದಾರಂತೆ ಕಂಪ್ಲೇಂಟ್ ಕೊಡಕ್ ಹೋಗಿದ್ದಕ್ಕೆ. ಇವರು ಪಾಪ ಮಹಿಳೆಯರು 60 ಜನ ಅವ್ರ ಕಡೆಯಿಂದ ಬಂದಿದಾರಂತೆ.
ಸರ್.
ಅಷ್ಟೊಂದು ಬರೋಂಥದ್ದು ಏನಿದೆ? ಅವ್ರು ಏನ್ ಕೇಳ್ತಾ ಇದ್ರೆ, ಲೆಕ್ಕ ಕೇಳ್ತಾ ಇದ್ರೆ ಕೊಟ್ಬಿಡಿ ಮುಗೀತಲ್ಲ, ಯಾಕೆ 60 ಜನ
ಲೆಕ್ಕ ಕೊಡೋದಕ್ಕೆ ಲೆಕ್ಕ ಇದ್ರಲ್ವೇ ಸರ್ ಕೊಡೋದಕ್ಕೆ. ನಮ್ಮ ಸೇವಾ ಪ್ರತಿನಿಧಿನೇ ಒಬ್ರು ಬಿಟ್ರು ಸರ್ ಕೆಲಸ, ನನಗೆ ಅವ್ರಿಗೆ ಲೇಟ್ ಆಗಿ ಬಿಟ್ರು ಸರ್, ಅವ್ರಿಗೂ ಕೂಡ ಹಿಂಗೆ ತೆಗೆದ್ರು. ಅವ್ರದ್ದು ಅಮೌಂಟ್ ತುಂಬಾ ಬರೋದಿತ್ತು ಸರ್, ತುಂಬಾ ಅಮೌಂಟ್ ಬರೋದಿತ್ತು ಅವ್ರಿಗೆ.
ಕೊಡಲ್ಲ ಯಾವ ಕಡೆ ಕೊಡಲ್ಲ ಬಿಡಿ ಅವರು.
ಅಲ್ಲ ಸರ್, ಅವರು ಕೇಳಿದ್ಕೆ ಅವ್ರು ಸ್ಟೇಷನ್ಗೆ ಹೋದ್ರೆ POಗೆ ಸ್ಟೇಷನ್ಗೆ ಒಳಗೆ ಹೋಗಕ್ಕೆ ಭಯ ಸರ್, ಭಯ ಭಯ ಅಲ್ಲಿ.
POಗೆ ಅದಕ್ಕೆ ಅವನು ಪೊಲೀಸರು ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತಾನೆ ಪೊಲೀಸರು ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತಾನೆ ಅವನು.
ಸರ್. ಅಲ್ಲಲ್ಲ, ಪೊಲೀಸ್ನವ್ರನ್ನ ಅಡ್ಜಸ್ಟ್ ಮಾಡ್ಕೊಳಕ್ ಆಗೋದಿಲ್ಲ ಅಷ್ಟು ಸುಲಭವಾಗಿ. ಊರ್ನ ಒಬ್ಬ ಗಣ್ಯರ್ನ ಯಾರನ್ನ ಒಬ್ಬನ ಎಳ್ಕೊಂಡು ಹೋಗೋದು ಜೊತೆನಲ್ಲಿ ಎದುರಿ.
ಬಟ್ ಗಣ್ಯನೇ ಕರಪ್ಟ್ ಆಗ್ಬಿಟ್ರೆ?
ಗಣ್ಯ ಕರೆಕ್ಟ್ ಆಗಲ್ಲ ಸರ್. ಗಣ್ಯರು ಯಾಕೆ ಕರೆಕ್ಟ್ ಆಗೋದಿಲ್ಲ ಅಂದ್ರೆ, ನೀವು ಊರೊಳಗಡೆ ಒಂದು ದೇವಸ್ಥಾನ ಕಟ್ಟಿರ್ತಾರಲ್ಲ ಸರ್, ಅದಕ್ಕೆ ಒಂದು 2 ಲಕ್ಷನೋ 3 ಲಕ್ಷನೋ ಆ ನನ್ನ ಮಕ್ಕಳು ಅಲ್ಲಿ ಅಲ್ಲಿಂದ ಬಂದು ಇಲ್ಲಿ ಕೊಡೋದು, ನಮ್ಮ ದುಡ್ಡಲ್ಲೇ ಕೊಡೋದು ಮತ್ತೆ ಅವ್ರಿಗೂ ಅದ್ನೂ.
ಹೌದು.
ಅವಾಗ ಗಣ್ಯರು ಏನು ಮಾಡ್ತಾರೆ, ಅಯ್ಯೋ ಅಯ್ಯೋ ನಮ್ಮ ದೇವಸ್ಥಾನಕ್ಕೆ ಇಷ್ಟು ಅಮೌಂಟ್ ಕೊಟ್ಬಿಟ್ರು, ಕೆರೆಗೆ ಹೂಳೆತ್ತಿದ್ರು, ನಮ್ಮೂರಿಗೆ ನೀರಿನ ಘಟಕ ಕೊಟ್ರು, ನೀರಿನ ಘಟಕ ಪುಕ್ಷಟೆ ಕೊಟ್ಟಿದ್ದೆ ನಾವು. ನಾವೆಲ್ಲ 2 ರೂಪಾಯಿ 1 ಕ್ಯಾನ್ ನೀರು ತತ್ತೀವಿ ಗೌರ್ಮೆಂಟ್ ಇಂದ, ಅವನ ಹಾಕ್ಸಿರ ಹತ್ರ 5 ರೂಪಾಯಿ 1 ಕ್ಯಾನ್ ನೀರು, ಅಲ್ಲಿ 3 ರೂಪಾಯಿ ಜಾಸ್ತಿ ಕೊಡ್ತಾರೆ. ಅಷ್ಟು ಬುದ್ಧಿ ಇಲ್ವಾ ಜನಕ್ಕೆ ಹೋಗ್ಲಿ ಸರ್? ನಾನು ಹೇಳೋದು ಈಗ ಅವ್ರು ನಮ್ಮ ದುಡ್ಡಲ್ಲೇ ಘಟಕ ಹಾಕಿಸ್ತಾನೆ, ನಮ್ಮ ದುಡ್ಡಲ್ಲೇನೆ ಹೂಳೆತ್ತಿಸ್ತಾನೆ. ಸತ್ಯನಾರಾಯಣ ಪೂಜೆ ಮಾಡಿದ್ರು ಸರ್. ಸತ್ಯನಾರಾಯಣ ಪೂಜೆಗೆ ಹಳ್ಳಿಯವರೆಲ್ಲರೂ ಕಾಯಿ ಅಕ್ಕಿ ಒಂದೊಂದು ಸಂಘದಿಂದ 100 ರೂಪಾಯಿ ಯಾಕೆ ಕೊಡ್ಬೇಕು ಒಬ್ಬೊಬ್ರು? ಸತ್ಯನಾರಾಯಣ ಪೂಜೆ ಮಾಡ್ತಾನೋ ಅವನದೇ ದುಡ್ಡಲ್ಲೇ ಮಾಡಿಸ್ಬೇಕು, ಎಷ್ಟು ಖರ್ಚಾದ್ರೂ ಅವನದೇ ದುಡ್ಡಲ್ಲಿ ಮಾಡಿಸ್ಬೇಕು. ಸಂಘದವರು ನಿಮ್ಮ ಸಂಘದಿಂದ ಎಷ್ಟು ಕೆಜಿ ಎಷ್ಟು ಪಾಕೆಟ್ ಅಕ್ಕಿ ಕೊಡಿಸ್ತೀರಾ, ನಿಮ್ಮ ಸಂಘದಿಂದ ಎಷ್ಟು ಎಣ್ಣೆ ಟಿನ್ ಕೊಡಿಸ್ತೀರಾ, ಮತ್ತೆ ಅವನ ದುಡ್ಡು ಎಲ್ಲಿ ಬರುತ್ತೆ ಸರ್ ಅಲ್ಲಿ? ಅದು
ಮೇಡಮ್ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ, ಎಷ್ಟೆಲ್ಲ ಅನ್ಯಾಯ ಆಗ್ತಿದ್ರು ಯಾಕೆ ಯಾರು ಕೋರ್ಟ್ಗೆ ಹೋಗ್ತಾ ಇಲ್ಲ?
ಇವು ಜನಗಳಿಗೆ ಬುದ್ಧಿ ಇಲ್ಲ ಸರ್. ಕೋರ್ಟಿಗೆ ಹೋಗೋದಕ್ಕೆ ಜನ ಭಯ ಸರ್, ಹಳ್ಳಿ ಜನಗಳಿಗೆ.
ಬಟ್ ಕೋರ್ಟ್ಗೆ ಹೋದ್ರೆ ಅನ್ಯಾಯ ಅಂತ ಗೊತ್ತಾಗತ್ತಾ
ಸರ್? ಅಲ್ಲಿ ಇದು RBIಗೆ ಸೇರಿಲ್ಲ ಸರ್, ಕೋರ್ಟಿಗೆ ಏನಕ್ಕೆ ಹೋಗ್ಬೇಕು ಸರ್ ನಾವು?
ಮತ್ತೆ RBI licence ಅಂತ ತೋರಿಸ್ತಾರಲ್ಲ ಅವರು.
ಎಲ್ಲಿದೆ ಸರ್ ಇದು? ಮತ್ತೆ ಯಾಕೆ ಸರ್ ಸಿವಿಲ್ ಬರೋದಿಲ್ಲ? ಹೌದು ಎಲ್ಲ ಸರಿ. ಮತ್ತೆ ಈಗ ಬೇರೆ ಫೈನಾನ್ಸ್ ಅಲ್ಲೆಲ್ಲ ತಗೊಳ್ತೀವಲ್ಲ ಸರ್ ನಾವು, ಈಗ ಬೇರೆ ಫೈನಾನ್ಸ್ ಅಲ್ಲಿ ತಗೊಳ್ತೀವಿ ನಾವು, ಕಟ್ಟಿಲ್ಲ ಅಂದ್ರೆ ಅದು ಸಿವಿಲ್ ತೋರಿಸುತ್ತೆ ನಮಗೆ, ಮತ್ತೆ ಇನ್ನೊಂದ್ರಲ್ಲಿ ತೋರಿಸುತ್ತೆ, ಸರ್.
ಹೌದು, ಎಲ್ಲ ಎಲ್ಲ ಸಿವಿಲ್ ತೋರಿಸುತ್ತೆ
ಮತ್ತೆ ಇದ್ರಲ್ಲಿ ಯಾಕೆ ಸರ್? ಇದ್ರಲ್ಲಿ ಏನು ಪಾನ್ ಕಾರ್ಡು ನಮ್ದು ಏನು ತಗೊಳ್ಳಲ್ಲ, ಅಲ್ಲಿ ಓನ್ಲಿ ನಮ್ದೊಂದು ಆಧಾರ್ ಕಾರ್ಡ್ ಅಷ್ಟೇ, ಬೇರೆ ಏನು ತಗೊಳ್ಳೋದಿಲ್ಲ ಇವರು.
ಮತ್ ಮೊನ್ನೆ ಎಲ್ಲ ಪಾಪ ಹೆಣ್ಮಕ್ಳಿಗೆ ಎದುರಿಸ್ತಾ ಇದಾರೆ ಅಂತೆ, ನಿಮ್ದು ಸಿಬಿಲ್ ಸ್ಕೋರ್ ಹೋಗ್ಬಿಡುತ್ತೆ, ಆಧಾರ್ ಕಾರ್ಡ್ ಬ್ಯಾನ್ ಆಗುತ್ತೆ.
ಆಧಾರ್ ಕಾರ್ಡ್ ಬ್ಯಾನ್ ಆಗ್ಬಿಡುತ್ತೆ ಅಂತ.
ಒಂದ್ ನಿಮಿಷ ಆಗ್ಲಿ ಬಿಡಿ, ನೋಡೋಣ ಅಂತ ಟೈಮ್ ಬಂದು ನೋಡೋಣ ಬಿಡಿ, ಆಗ್ಲಿ. ಆಗೋದಿಲ್ಲ ಸರ್, ಯಾಕೆಂದ್ರೆ ಅದು ಆಲ್ಮೋಸ್ಟ್ ನಾವು 50 ಫೈನಾನ್ಸ್ ಅಲ್ಲಿ ತಗೊಂಡಿರ್ಲಿ ಸರ್, ಧರ್ಮಸ್ಥಳದ್ದು ಅದ್ರಲ್ಲಿ ತೋರ್ಸಲ್ಲ ಸರ್. ನಾವು ನೋಡಿದೀವಿ, ಯಾಕೆಂದ್ರೆ ನಾವೇ ತಗೊಳ್ತೀವಲ್ಲ ಸರ್ ಫೈನಾನ್ಸ್ಗಳಲ್ಲಿ.
ಓಕೆ,
ನಾವು ಕೇಳ್ತೀವಿ ಸರ್, ಇದ್ರಲ್ಲಿ ಎಷ್ಟು ಸರ್, ನಾವು ಈಗ ಎರಡು ಫೈನಾನ್ಸ್ ಅಲ್ಲಿ ಏನಾದ್ರು ತಗೊಂಡಿವಿ ಸರ್, ಯಾವ್ಯಾವ ತೋರಿಸ್ತಾ ಇದೆ? ನೀವು ಧರ್ಮಸ್ಥಳದಲ್ಲಿ ಎಷ್ಟಾರು ಲಕ್ಷ ತಗೊಂಡಿರಿ ಮೇಡಮ್, ನಮ್ಗೇನಾದ್ರೂ ಭಯ ಇಲ್ಲ, ಯಾಕೆಂದ್ರೆ ತೋರ್ಸಲ್ಲ ಇದ್ರಲ್ಲಿ. ಇದು ಇದೆ ಸರ್, ಸಿವಿಲ್ ಬರೋದಿಲ್ಲ ಸರ್ ಇದ್ರಲ್ಲೇನು. ಜನಗಳು ಯಾರು ಆಲ್ಮೋಸ್ಟ್ ನನಗೆ ಗೊತ್ತಿರಂಗೆ ಒಂದು ಏರಿಯಾದಲ್ಲಿ ಸರ್, ನನ್ನ ಏರಿಯಾದಲ್ಲಿ ಅದೇ ಊರಿನ ನಾನು ರಿಕವರಿಗೆ ಹೋಗ್ತಾ ಇದ್ದೆ ಸರ್. 15 ಸಂಘ ಕಟ್ಟಲಿಲ್ಲ ಸರ್. 15 ಸಂಘನೂ ಅವನ ಕೈಲಿ ಅಲ್ಲಾಡ್ಸಕ್ ಹೋಗ್ಲಿಲ್ಲ. 2012, 2013ರಿಂದ ಬಿಟ್ರು ಸರ್ ಅವರು. ಅವರು ನಿವತ್ತಿನೂ ಅವನ ಕೈಲಿ ಮುಟ್ಟಕ್ಕೂ ಆಗ್ಲಿಲ್ಲ, ಅವ್ರನ್ನ ಅಲ್ಲಿ ಟಚ್ ಮಾಡಕ್ಕೂ ಆಗ್ಲಿಲ್ಲ, ಅವ್ರನ್ನ ಯಾರನ್ನು ಏನ್ ಮಾಡಕ್ಕಾಗ್ಲಿಲ್ಲ.
ಅವ್ರು ಏನಾದ್ರು ಇವ್ರ ಮೇಲೆ ಕೇಸ್ ಹಾಕ್ಬೋದಾ?
ಅವ್ರು ಹಾಕ್ಬೋದು ಸರ್ ಈಗ, ಯಾಕೆಂದ್ರೆ ಈಗ ನಮಗೆ ಬಂದು ಏನಾಡಿಕಂತ ಟಾರ್ಚರ್ ಕೊಡ್ತಾರೆ ಅಂತ ಅವ್ರ ಕೇಸ್
ಅವ್ರು ಹಾಕ್ಬೋದು. ಆದ್ರೆ ಕಟ್ಟಿಲ್ಲ ಅಂತ ಇವನು PO case
ಇವ್ರು ಹಾಕೋದಿಲ್ಲ ಸರ್, ಇವ್ರು ಹಾಕೋದಿಲ್ಲ.
ಯಾಕೆ
ಹಾಕಕ್ ಬರೋದಿಲ್ಲ? ಅಲ್ಲಿ ಸ್ಟೇಷನ್ಗೆ ಹೋದ್ರೆ ನಮ್ಮನ್ನೇ ಬೈದ್ ಕಳಿಸ್ತಾರೆ ಸರ್. ಈಗ ವರ್ಕ್ ಮಾಡ್ತಾ ಇದೀವಿ ಸರ್ ನಾವು, ಈಗ ಸದಸ್ಯರ ಮೇಲೆ ನಾವು ಗಲಾಟೆ ಮಾಡ್ಕೊಂಡ್ವಿ, ನಾವು ಗಲಾಟೆ ಮಾಡ್ಕೊಂಡು ನಾವು ಸ್ಟೇಷನ್ಗೆ ಅವ್ರು ಬಂದು ಕಂಪ್ಲೇಂಟ್ ಕೊಟ್ರು ನಮ್ಮ ಮೇಲೆ. ಈಗ ಅವಾಗ PO ಬರೋದಿಲ್ಲ ಸರ್ ಅಲ್ಲಿ. ಅದು ಕ್ಲಿಯರ್ ಮಾಡ್ತಾರೆ ಸರ್ ಅವರು. ಏನ್ ಮಾಡ್ತಾರೆ, PO ಬರೋದಿಲ್ಲ, ಏನೋ ಒಬ್ಬ ಕೃಷಿ ಅಧಿಕಾರಿನೋ ಇಲ್ಲ ಸ್ವಲ್ಪ ಸ್ಟ್ರಾಂಗ್ ಇರೋ ಸೇವಾ ಪ್ರತಿನಿಧಿನ ಮುಂದಕ್ಕೆ ಬಿಟ್ಬಿಡ್ತಾರ ಅಲ್ಲಿ. ಕಳ್ಸೋದೇ ನಮ್ಮನ್ನ ಸರ್ ಅಲ್ಲಿ ಸ್ಟೇಷನ್ ಒಳಗಡೆ, ಅವ್ರು ಮಾತ್ರ ಎಂಟ್ರಿ ಆಗೋದಿಲ್ಲ ಅಲ್ಲಿ. ಆಮೇಲೆ ಅವರು 15 ಒಂದು ವರ್ಷಕ್ಕೊಬ್ರು ಚೇಂಜಸ್ ಆಗ್ತಾರೆ ಸರ್ ಅವರು.
ಚೇಂಜ್ ಆಗ್ತಿರ್ತಾರೆ.
ಅವ್ರು ಯಾರೂನು ಇಲ್ಲಿ ಪರ್ಮನೆಂಟ್ ಇಲ್ಲ. ಅಲ್ಲಿ
ಕಂಪ್ಲೇಂಟ್ ಕೊಡಕ್ ಹೋದ್ರೆ ಇದು 50-60 ಜನ ಇಮಿಡಿಯೇಟ್ ಆಗಿ ಹೆಂಗ್ ಓದಿಸ್ತಾರೆ ಇವರೆಲ್ಲ? ಬಸ್ ಮಾಡ್ಕೊಂಡ್ ಬಂದ್ಬಿಡ್ತಾರಂತಲ್ಲ ಈಗ ಮೊನ್ನೆ
ಅಂದ್ರೆ ಈಗ ಹಳ್ಳಿ ಸರ್, ಈಗ ಒಬ್ಬ ಸೇವಾ ಪ್ರತಿನಿಧಿಗೆ ಹೇಳಿರ್ತಾರೆ. ಈಗ ಹಳ್ಳಿಯಲ್ಲಿ ಹೆಂಗಾಗ್ಬಿಡುತ್ತೆ ಅಂದ್ರೆ, ಈಗ ನಾನು ಹೇಳಿದೆ ಅಂದ್ರೆ ನನ್ನ ಮಾತು ಅವರಿಗೆ ಒಂಥರ ಬೆಲ್ಲ ಇದ್ದಂಗೆ. ಏ ನನ್ನೂರು ಅವಳು ಎಲ್ಲ ಸರಿ ಹೇಳ್ತಾಳೆ, ಅವಳು ಹೇಳೋದೇ ಕರೆಕ್ಟು ಸರ್. ಜನ
ಬಟ್ ಈಗ ಬುದ್ಧಿವಂತರಾಗ್ತಿದ್ರ ಹೋಗ್ಲಿ, ಈಗ ಬುದ್ಧಿವಂತರಾಗ್ತಾ ಇದ್ದಾರೆ.
ಈಗ ಇಲ್ಲ ಸರ್, ನನಗೆ ತಿಳಿದ ಮಟ್ಟಿಗಂತೂ ಜನ ಆಲ್ಮೋಸ್ಟ್ ಬುದ್ಧಿವಂತರಾಗಿಲ್ಲ. ಯಾಕೆಂದ್ರೆ ಹಂಗ್ ಬುದ್ಧಿವಂತರಾಗಿದ್ರೆ ಇಷ್ಟೊತ್ತಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆ ನಾಟಕ ಸ್ಟಾಪ್ ಆಯ್ತದು. ಇಲ್ಲಿ ನಮ್ಮ ಕಡೆ ಎಲ್ಲ ಯಾಕೆ ಸರ್ ಸ್ಟಾಪ್ ಆಗ್ತಾ ಇಲ್ಲ ಚಿತ್ರದುರ್ಗ ಜಿಲ್ಲೆಯಲ್ಲೆಲ್ಲ?
ಈಗ ಆರಂಭ ಆಗಿದೆ ಮೇಡಮ್
ಸರ್. ಚಿತ್ರದುರ್ಗ ಜಿಲ್ಲೆಯಲ್ಲಿ ಮಾತ್ರ ಆರಂಭ ಆಗಿಲ್ಲ ಸರ್. ಯಾಕೆಂದ್ರೆ ಈ ನಮ್ಮ ಚಿತ್ರದುರ್ಗ ಜಿಲ್ಲೆಯಷ್ಟು ವರಿಷ್ಠ ಜನ ಎಲ್ಲೂ ಇಲ್ಲ ಅಂತ ನಾವು ನನಗೆ ತಿಳಿದ ಮಟ್ಟಿಗೆ ಸರ್. ನಾನೇ ಹೇಳ್ತಾ ಹಾ ಸರ್, ಇವು ಇಲ್ಲಿ ಎಲ್ಲ ಚಿತ್ರದುರ್ಗ ಅಂದ್ರೆ ಒಂದೆರಡು ಊರಲ್ಲಿ ಆಗಿದೆ ಸರ್, ನನ್ನ ಪಕ್ಕದ ಊರಲ್ಲಿ ಆಗಿದೆ, ಹಾಲರಾಮೇಶ್ವರ ಸರ್, ಹೊಸದುರ್ಗ ಕಡೆ.
ದಾವಣಗೆರೆ.
ಅಲ್ಲಿ ಒಂದು ಊರಲ್ಲಿ ಸರ್ 10 ಸಂಘದವರು 1 ರೂಪಾಯಿನೂ ಇವತ್ತಿನವರೆಗೂ ಕಟ್ಟಿಲ್ಲ ಸರ್. ಈಗ 4ರಿಂದ 5 ತಿಂಗಳಾಯ್ತು ಸರ್ ಅವರು.
ಈಗ ಕಟ್ಟಿಲ್ವಲ್ಲ, ಇವ್ರುಗಳ ಮೇಲೆ PO ಆಗಿರ್ಬೋದು, ಧರ್ಮಸ್ಥಳ ಸಂಘದವರೇ ಆಗಿರ್ಬೋದು, ಕೇಸ್ ಹಾಕಕ್ ಆಗದೇ ಇಲ್ವಾ?
ಆಗೋದಿಲ್ಲ ಸರ್, ಆಗೋದಿಲ್ಲ, ಕೇಸ್ ಹಾಕಕ್ಕೆ ಬರೋದಿಲ್ಲ ಸರ್.
ಹೇಗೆ ಹೇಳ್ತೀರಾ?
ಸರ್, ಕೇಸ್ ಹಾಕೋದಕ್ಕೆ RBI ಸೇರಿರ್ಬೇಕಾಗಿತ್ತಲ್ಲ ಸರ್ ಮತ್ತೆ ಅದು.
ಮತ್ತೆ ಈಗ ಆಯ್ತು ಸರ್, ಈಗ ಅಷ್ಟು ಸಂಘಗಳೆಲ್ಲ ನಿಂತೋಗಿತ್ತಲ್ಲ, ಮತ್ತೆ ಅವ್ರ ಹತ್ರ ಯಾಕೆ ಸರ್ ಕೇಸ್ ಹಾಕಕ್ಕೆ ಆಗ್ಲಿಲ್ಲ ಇವರು?
ಹ್ಮ್ ಹ್ಮ್ ಹ್ಮ್
ನನಗೆ ಗೊತ್ತಿರೋದು ಅಷ್ಟು ಒಟ್ಟಾರೆ ಒಂದು ಊರಲ್ಲಿ ಸರ್, ನಾನೇ ಹೋಗಿರೋದು ರಿಕವರಿಗೆ ಆ ಊರಿಗೆ.
ಒಂದೇ ನಿಮಿಷ.